ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಇಂದಿನ ಸಂಚಿಕೆಯಲ್ಲಿ ಸ್ವಾಗತ. ಇಂದು ನಾವು ರಾಜಯೋಗದ ಹೊಸ ಅಧ್ಯಾಯವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಹೊಸ ಅಧ್ಯಾಯದಲ್ಲಿ ಆತ್ಮನ, ಮನುಷ್ಯ ಆತ್ಮನಲ್ಲಿರುವಂತಹ ಮೂವತ್ತಾರು ಗುಣಗಳ ಬಗ್ಗೆ ನಾವು ವಿವರವಾಗಿ ಇದರಲ್ಲಿ ತಿಳಿದುಕೊಳ್ಳೋಣ. ಆತ್ಮದ ದಿವ್ಯ ಗುಣಗಳು ಅಂತಂದ್ರೆ ಯಾವ್ದ್ಯಾವ್ದಾಗಿದೆ, ಈ ಗುಣಗಳಿಂದ ನಾವು ಜೀವನದಲ್ಲಿ ಏನೆಲ್ಲ ಲಾಭಗಳನ್ನ ಪಡಿಬಹುದಾಗಿದೆ, ಈ ಗುಣಗಳನ್ನ ನಾವು ದಿನ ದಿನನಿತ್ಯದ ಜೀವನದಲ್ಲಿ ಉಪಯೋಗ ಮಾಡಲಿಲ್ಲ ಅಂತಂದ್ರೆ ಏನೇನೆಲ್ಲ ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗುತ್ತೆ, ಈ ಗುಣಗಳನ್ನ ನಮ್ಮಲ್ಲಿ ಹೇಗೆ ನಾವು ವೃದ್ಧಿ ಮಾಡ್ಕೊಳ್ಬೇಕಾಗಿದೆ, ಇದೆಲ್ಲದರ ವಿವರವನ್ನ ಈ ಹೊಸ ಅಧ್ಯಾಯದ ಸಂಚಿಕೆಗಳಲ್ಲಿ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಹೇಗೆ ಅಂಧಕಾರಕ್ಕೆ ತನ್ನದೇ ಆದ ಅಸ್ತಿತ್ವ ಇಲ್ಲ, ಕತ್ತಲೆಗೆ ತನ್ನದೇ ಆದ ಅಸ್ತಿತ್ವ ಇಲ್ಲ, ಅದು ಕೇವಲ ಬೆಳಕಿನ ಅಭಾವದಿಂದ ಉಂಟಾಗಿದೆ. ಯಾವಾಗ ಬೆಳಕು ಬರುತ್ತೆ ಆವಾಗ ಆ ಅಂಧಕಾರ ತಂತಾನೆ ತಕ್ಷಣ ಅಲ್ಲಿಂದ ದೂರ ಆಗುತ್ತೆ. ಹಾಗೇನೆ ನಾವು ಆತ್ಮನಲ್ಲಿ ಏನು ಬಲಹೀನತೆಗಳಿದೆ, ಏನು ಅವಗುಣಗಳಿದಾವೆ, ಅವುಗಳಿಗೆ ತನ್ನದೇ ಆದ ಅಸ್ತಿತ್ವ ಇಲ್ಲ. ಅವು ಕೇವಲ ನಮ್ಮಲ್ಲಿರುವಂತಹ ಯಾವುದೋ ಒಂದು ಗುಣ ಮತ್ತು ಶಕ್ತಿಗಳ ಅಭಾವದಿಂದ ನಮ್ಮಲ್ಲಿ ಮನೆ ಮಾಡಿವೆ. ಸೊ ಯಾವಾಗ ನಾವು ಆ ಗುಣ ಮತ್ತು ಆ ಶಕ್ತಿಗಳನ್ನ ಅರ್ಥ ಮಾಡ್ಕೊಂಡು ನಮ್ಮಲ್ಲಿ ಧಾರಣೆ ಮಾಡ್ಕೊಳ್ತೇವೆ, ಉಪಯೋಗ ಮಾಡ್ತೇವೆ, ಅವಾಗ ಆ ಗುಣಗಳು, ಆ ಶಕ್ತಿಗಳು ನಮ್ಮಲ್ಲಿ ವೃದ್ಧಿ ಆಗ್ತವೆ ಮತ್ತು ಆ ಬಲಹೀನತೆ ಮತ್ತು ಆ ಅವಗುಣ ಏನಾಗುತ್ತೆ, ನಮ್ಮಿಂದ ದೂರ ಆಗುತ್ತೆ. ಮನುಷ್ಯನ ಪರಿಚಯ ಅವರ ಗುಣಗಳಿಂದ ಆಗುತ್ತೆ. ನಾವು ನಮ್ಮ ಗುಣಗಳನ್ನ ಯಾವಾಗ ನಮ್ಮ ಕರ್ಮಗಳಲ್ಲಿ ಉಪಯೋಗ ಮಾಡ್ತೇವೆ, ನಮ್ಮ ಕರ್ಮಗಳು ನಮ್ಮ ಪರಿಚಯವನ್ನ ನೀಡ್ತವೆ. ನಾವೆಲ್ಲರೂ ಜೀವನದಲ್ಲಿ ಏನ್ ಇಷ್ಟಪಡ್ತೇವೆ? ಎಲ್ಲರೂ ಕೂಡ ಖುಷಿಯಾಗಿರ್ಬೇಕು, ಸಂತೋಷದಿಂದ ಇರಬೇಕು, ಆನಂದವಾಗಿರ್ಬೇಕು, ಸದಾ ಆರೋಗ್ಯವಾಗಿರ್ಬೇಕು, ನಮ್ಮೆಲ್ಲರ ಜೊತೆ ನಮ್ಮ ಸಂಬಂಧ ಮಧುರವಾಗಿರ್ಬೇಕು. ಸೊ ಇದನ್ನೇ ಅಲ್ವಾ ಎಲ್ಲರೂ ಇಷ್ಟಪಡೋದು. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಒಳಗಡೆ ಇರುವಂತಹ ಯಾವುದೋ ಒಂದು ಬಲಹೀನತೆ ಅಥವಾ ಅವಗುಣ ಇದನ್ನ ಸದಾ ನಮ್ಗೆ ಅನುಭವ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಯಾಕೆ ಆ ಬಲಹೀನತೆ ನಮ್ಗೆ ಏನು ಮಧ್ಯೆ ಮಧ್ಯೆ ಬರ್ತಾ ಇದೆ ಅಂತಂದ್ರೆ, ನಮ್ಮಲ್ಲಿರುವಂತಹ ಯಾವುದೋ ಒಂದು ಗುಣವನ್ನ ನಾವು ಏನು ಉಪಯೋಗ ಮಾಡ್ತಾ ಇಲ್ಲ. ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ಸಮಸ್ಯೆ ಆಗಿರ್ಬೋದು ಅಥವಾ ಘಟನೆ ಆಗಿರ್ಬೋದು, ನಮ್ಮಿಂದ ಒಂದು ಗುಣವನ್ನ ಮತ್ತು ಶಕ್ತಿಯಿಂದ ಶಕ್ತಿಯನ್ನ ನಮ್ಮಿಂದ ಡಿಮ್ಯಾಂಡ್ ಮಾಡ್ತಾ ಇದೆ. ಕೆಲವೊಂದು ಪರಿಸ್ಥಿತಿಗಳು ನಮ್ಮಿಂದ ತಾಳ್ಮೆಯನ್ನ ಡಿಮ್ಯಾಂಡ್ ಮಾಡ್ತಾ ಇವೆ, ಕೆಲವೊಂದು ಪರಿಸ್ಥಿತಿಗಳು ನಮ್ಮಿಂದ ಶಾಂತಿಯನ್ನ ಡಿಮ್ಯಾಂಡ್ ಮಾಡ್ತಾ ಇವೆ, ಕೆಲವೊಂದು ಪರಿಸ್ಥಿತಿಗಳು ನಮ್ಮಿಂದ ಸಹನೆಯನ್ನ ಡಿಮ್ಯಾಂಡ್ ಮಾಡ್ತಾ ಇದೆ, ಸಹ ಸಮಾವೇಶ ಮಾಡ್ಕೊಳ್ಳುವಂತಹ ಶಕ್ತಿಯನ್ನ ಡಿಮ್ಯಾಂಡ್ ಮಾಡ್ತಾ ಇವೆ. ಕೆಲವೊಂದು ಪರಿಸ್ಥಿತಿಗಳು ನಮ್ಮಿಂದ ಕ್ಷಮೆಯನ್ನ ಡಿಮ್ಯಾಂಡ್ ಮಾಡ್ತಾ ಇವೆ, ಕೆಲವೊಂದು ಪರಿಸ್ಥಿತಿಗಳು ನಮ್ಮಿಂದ ಶುಭ ಭಾವನೆ, ಶುಭ ಕಾಮನೆ, ಆಶೀರ್ವಾದಗಳನ್ನ ಡಿಮ್ಯಾಂಡ್ ಮಾಡ್ತಾ ಇವೆ. ಸೊ ನಾವು ಆ ಸಮಯದ ಅನುಸಾರ ಯಾವ ಗುಣ, ಯಾವ ಶಕ್ತಿಯನ್ನ ಎಲ್ಲಿ ಉಪಯೋಗ ಮಾಡಬೇಕಾಗಿದೆ ಇದು ನನಗೆ ಅರ್ಥ ಆಯ್ತು ಅಂತಂದ್ರೆ, ಮತ್ತೆ ಅದನ್ನ ಅಲ್ಲಿ ಉಪಯೋಗ ಮಾಡಿದೆ ಅಂತಂದ್ರೆ ಆ ಸಮಸ್ಯೆ ಅಥವಾ ಪರಿಸ್ಥಿತಿಗಳನ್ನ ನಾವು ಸಹಜವಾಗಿ ಪಾರ್ ಮಾಡಬಹುದಾಗಿದೆ. ನಮ್ಮೆಲ್ಲರಲ್ಲಿ ಕೂಡ ಒಳ್ಳೆ ಗುಣಗಳು ಕೂಡ ಇವೆ, ಮತ್ತೆ ಅವಗುಣಗಳು ಕೂಡ ಇವೆ. ಬಟ್ ಯಾವುದರ ಕಡೆಗೆ ನನಗೆ ಗಮನ, ನಾನು ಯಾವುದ್ರ ಕಡೆಗೆ ನಾನು ಗಮನ ಕೊಡ್ತಾ ಇದ್ದೇನೆ, ಯಾವ ಗುಣಗಳನ್ನ ನಾನು ಹೆಚ್ಚು ಪ್ರಯೋಗ ಮಾಡ್ತಾ ಇದ್ದೇನೆ ಜೀವನದಲ್ಲಿ, ಆ ಗುಣಗಳು ನನ್ನಲ್ಲಿ ವೃದ್ಧಿ ಆಗ್ತವೆ. ಕೆಲವೊಂದ್ಸಲ ನಾವು ಕೆಲವೊಂದು ಗುಣಗಳನ್ನ ಉಪಯೋಗ ಮಾಡ್ತೇವೆ, ಅದೇ ಗುಣ ಇನ್ನೊಂದು ಪರಿಸ್ಥಿತಿಯಲ್ಲಿ ನಾವು ಮರೆತು ಹೋಗ್ಬಿಡ್ತೇವೆ.
ಹೇಗೆ ಉದಾಹರಣೆಗೆ ಯಾವುದಾದ್ರೂ ಒಂದು ಚಿಕ್ಕ ಪಕ್ಷಿಯ ಮರಿ ಕೆಳಗಡೆ ಬಂದು ಕಾಳುಗಳನ್ನ ತಿಂತಾ ಇದೆ. ಅವಾಗ ಅದ್ರ ಮುಂದೆ ಯಾವ್ದಾದ್ರೂ ಮಾಂಸಾಹಾರಿ ಪ್ರಾಣಿ ಬಂದು ನಿಂತ್ಕೊಳ್ತು ಅಂತಂದ್ರೆ ಒಂದು ಸೆಕೆಂಡ್ ಅದು ಭಯಭೀತ ಆಗ್ಬಿಡುತ್ತೆ. ಆ ಭಯ ಪಟ್ಕೊಂಡ್ಬಿಟ್ಟು ಅದೇನಾದ್ರೂ ತನಗೆ ರೆಕ್ಕೆಗಳಿದೆ, ತಾನು ಹಾರ್ಬೋದು ಅಂತ ಮರೆತೋಯ್ತು ಅಂತಂದ್ರೆ ಏನಾಗುತ್ತೆ, ಆ ಪರಿಸ್ಥಿತಿಗೆ ಅದು ಬಲಿಯಾಗ್ಬಿಡುತ್ತೆ. ಹಾಗೇನೆ ಅದೇನಾದ್ರೂ ನೆನ್ಪಿಟ್ಕೊಳ್ಳೋದು ಧೈರ್ಯವಾಗಿತ್ತು ಅಂತಂದ್ರೆ, ತನಗೆ ರೆಕ್ಕೆಗಳಿದೆ, ತಾನು ಹಾರ್ಬೋದು, ಈ ಪರಿಸ್ಥಿತಿಯನ್ನ ಸಹಜವಾಗಿ ಪಾರ್ ಮಾಡ್ಬೋದು ಅಂತ ಅದಕ್ಕೆ ನೆನಪಿತ್ತು ಅಂತಂದ್ರೆ ಒಂದ್ ಸೆಕೆಂಡ್ ಅಲ್ಲಿ ಹಾರೋಗ್ಬಿಡುತ್ತೆ. ಆ ಪ್ರಾಣಿ ಅದನ್ನ ಸ್ಪರ್ಶ ಮಾ ಸ್ಪರ್ಶ ಮಾಡ್ಲಿಕ್ಕೂ ಕೂಡ ಆಗೋದಿಲ್ಲ. ಹಾಗೇನೆ ನಮ್ಮಲ್ಲಿರುವಂತಹ ಗುಣಗಳು, ಶಕ್ತಿಗಳು ನಮ್ಗೆ ಸದಾ ಸ್ಮೃತಿಯಲ್ಲಿ ಇದ್ವು ಅಂತಂದ್ರೆ ಏನೇ ಸಮಸ್ಯೆಗಳು ನಮ್ಮ ಮುಂದೆ ಬಂದ್ರು ಕೂಡ ನಾವು ಕೂಡ ಸಹಜವಾಗಿ ಒಂದ್ ಸೆಕೆಂಡ್ ಅಲ್ಲಿ ಅದನ್ನ ಪಾರ್ ಮಾಡ್ಬಿಡ್ತೇವೆ. ಹಾಗಿದ್ರೆ ಈ ಗುಣಗಳು, ಸ್ಮೃತಿಗಳು ನನ್ ನಮ್ಗೆ ಯಾಕೆ ಸ್ಮೃತಿಯಲ್ಲಿರೋದಿಲ್ಲ? ಯಾಕೆ ಅಂತಂದ್ರೆ ನಾವು ಅವುಗಳ ಕಡೆ ಗಮನ ಕೊಡೋದಿಲ್ಲ, ಅವುಗಳನ್ನ ದಿನನಿತ್ಯದ ಜೀವನದಲ್ಲಿ ಉಪಯೋಗ ಮಾಡೋದಿಲ್ಲ. ಉದಾಹರಣೆಗೆ ನಮ್ಗೆ ಏನೇ ಸ್ಮೃತಿ ಇರಬೇಕು ಅಥವಾ ಅದು ಸರಿಯಾಗಿರ್ಬೇಕು ಅಂತಂದ್ರೆ ಅದಕ್ಕೆ ನಾವು ದಿನಾಲೂ ಗಮನ ಕೊಡಬೇಕಾಗುತ್ತೆ. ಆ ನಮ್ಮ ಆರೋಗ್ಯ ಸದಾ ಸರಿಯಾಗಿರ್ಬೇಕು ಅಂತಂದ್ರೆ ದಿನಾಲೂ ಕೂಡ ನಾನು ನನ್ನ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾಗುತ್ತೆ. ಒಂದಿನ ಆರೋಗ್ಯದ ಕಡೆ ಗಮನ ಕೊಟ್ಟೆ ಮತ್ತೆ ಒಂದ್ ತಿಂಗಳ ಆ ಕಡೆ ಗಮನನೇ ಇಲ್ಲ ಅಂತಂದ್ರೆ ಅದು ಸರಿ ಇರೋದಿಲ್ಲ ಅಲ್ವಾ? ಯಾವ್ದಾದ್ರು ಒಂದು ಪ್ರಭಾವದಲ್ಲಿ ನಾವು ಬರ್ತಾನೆ ಇರ್ತೇವೆ. ಸೊ ದಿನ ದಿನಾಲೂ ಆರೋಗ್ಯದ ಕಡೆ ಗಮನ ಕೊಡೋದು ಅಂತಂದ್ರೆ ನನ್ನ ಜೀವನದ ಶೈಲಿ ಏನಾಗಿದೆ, ಏನ್ ಊಟ ಕೊಡ್ತಾ ಇದ್ದೀನಿ ನಾನು ಶರೀರಕ್ಕೆ, ಯಾವ ಕ್ವಾಲಿಟಿ ನೀರನ್ನ ಕೊಡ್ತಾ ಇದ್ದೇನೆ, ಸೊ ಎಷ್ಟು ರೆಸ್ಟ್ ಕೊಡ್ತಾ ಇದ್ದೇನೆ, ಅಥವಾ ಎಕ್ಸಸೈಸ್ ಏನ್ ಮಾಡ್ತಾ ಇದ್ದೇನೆ ನಾನು, ಮತ್ತು ನನ್ನ ಮನಸ್ಸಿನ ಸ್ಥಿತಿಯನ್ನು ಹೇಗೆ ಇಟ್ಕೊಳ್ತಾ ಇದ್ದೇನೆ, ನನ್ನ ಮನಸ್ಸು ಸದಾ ಅಸ್ಥಿರವಾಗಿರುತ್ತಾ ಅಥವಾ ಏನಾದರೂ ಏನು ಸ್ಟ್ರೆಸ್ಸು, ಒತ್ತಡ ಕ್ರಿಯೇಟ್ ಮಾಡ್ತಾ ಇದ್ದೀನಾ, ಅಥವಾ ಏನಾಗ್ತಿದೆ ಮನಸ್ಸಿನಲ್ಲಿ. ಮನಸ್ಸು ಕೂಡ ಸಕಾರಾತ್ಮಕವಾಗಿರೋದು, ಹಗುರವಾಗಿರೋದು, ಸ್ಥಿರವಾಗಿರೋದು ಬಹಳ ಇಂಪಾರ್ಟೆಂಟ್ ಆಗಿದೆ ಅಲ್ವಾ? ಸೊ ಇದೆಲ್ಲ ನಾನು ಎಲ್ಲದ್ರ ಕಡೆನೂ ನಾನು ಗಮನ ಕೊಟ್ಟೆ ಅಂತಂದ್ರೆ ನನ್ನ ಆರೋಗ್ಯ ಸದಾ ಚೆನ್ನಾಗಿರುತ್ತೆ. ಇಲ್ಲ ಅಂತಂದ್ರೆ ಏನಾದ್ರೂ ಏರುಪೇರು ಅವಾಗವಾಗ ಆಗ್ತಾನೆ ಇರುತ್ತೆ ಅಲ್ವಾ? ಸೊ ಏನೇ ಬೇಕಂದ್ರೂ ನಮ್ಮ ಜೀವನದಲ್ಲಿ ನಿರಂತರವಾಗಿ ಅದ್ರ ಕಡೆ ನಾನು ಗಮನ ಕೊಡ್ಬೇಕಾಗತ್ತೆ, ಪರಿಶ್ರಮ ಪಡ್ಬೇಕಾಗತ್ತೆ. ಹಾಗೇನೆ ಮನಸ್ಸು ಎಲ್ಲಾ ಪರಿಸ್ಥಿತಿಗಳಲ್ಲಿ, ವಿಪರೀತ ಪರಿಸ್ಥಿತಿಗಳಲ್ಲಿ ಕೂಡ ಸಕಾರಾತ್ಮಕವಾಗಿರ್ಬೇಕು, ಸ್ಥಿರವಾಗಿರ್ಬೇಕು ಅಂತಂದ್ರೆ ಮನಸ್ಸಿನ ಕಡೆನೂ ಕೂಡ ನಾನು ಗಮನ ಕೊಡ್ಬೇಕಾಗುತ್ತೆ. ಮನಸ್ಸಿಗೆ ನಾನು ಏನ್ ಕಂಟೆಂಟ್ ಕೊಡ್ತಾ ಇದ್ದೇನೆ ಅಂದ್ರೆ ಏನ್ ಮಾಹಿತಿಯನ್ನ ಕೊಡ್ತಾ ಇದ್ದೇನೆ, ನಾನು ಈ ಕಣ್ಗಳಿಂದ ಏನೆಲ್ಲ ನೋಡ್ತಾ ಇದ್ದೇನೆ ಅದೆಲ್ಲಾನು ಕೂಡ ನನ್ನ ಮನಸ್ಸಿಗೆ ಏನಾಗಿದೆ, ಮಾಹಿತಿಯಾಗಿದೆ. ಅದ್ರ ಬೇಸಿಸ್ ಮೇಲೇನೆ ನನ್ನ ಮನಸ್ಸು ವಿಚಾರಗಳನ್ನ ಕ್ರಿಯೇಟ್ ಮಾಡುತ್ತೆ. ನಾನು ಏನೆಲ್ಲ ಓದ್ತಾ ಇದ್ದೇನೆ, ಭಲೆ ಅದು ಇಂಟರ್ನೆಟ್ಟಿಂದಾದ್ರೂ ಓದ್ತಿರ್ಬೋದು, ಪುಸ್ತಕಗಳಿಂದಾದ್ರೂ ಓದ್ತಿರ್ಬೋದು, ಅಥವಾ ನಾನೇನೆಲ್ಲ ಕೇಳಿಸ್ಕೊಳ್ತಾ ಇದ್ದೇನೆ, ಅಥವಾ ನಾನೇನೆಲ್ಲ ಮಾತಾಡ್ತಾ ಇದ್ದೇನೆ, ಇದೆಲ್ಲನೂ ಕೂಡ ನನ್ನ ಮನಸ್ಸಿಗೆ ಮಾಹಿತಿಯಾಗಿದೆ. ಸೊ ಈ ಕಂಟೆಂಟ್ ಅಥವಾ ಮಾಹಿತಿ ಬಗ್ಗೆ ನಾನು ಗಮನ ಕೊಟ್ಟೆ ಅಂತಂದ್ರೆ ಸಕಾರಾತ್ಮಕವಾಗಿರುವಂತಹ ಶ್ರೇಷ್ಠವಾದ ಏನು ಇನ್ಫಾರ್ಮೇಶನ್ ಸದಾ ಚೆನ್ನಾಗಿರೋದೇ ನನ್ನ ಮನಸ್ಸಿಗೆ ನಾನು ಕೊಡ್ತಾ ಇದ್ದೇನೆ ಅಂದ್ರೆ ನನ್ನ ಮನಸ್ಸು ಕೂಡ ಸಕಾರಾತ್ಮಕವಾಗಿರುತ್ತೆ, ಶಕ್ತಿಶಾಲಿಯಾಗಿರುತ್ತೆ. ಎಂಥದೇ ವಿಪರೀತ ಪರಿಸ್ಥಿತಿಗಳು ಬಂತು ಅಂತಂದ್ರೂ ಕೂಡ ಅದನ್ನು ನಾವು ಸ್ಟೇಬಲ್ ಆಗಿ, ಸ್ಥಿರವಾಗಿ ಏನ್ ಮಾಡ್ತೇವೆ, ಎದುರಿಸ್ತೇವೆ. ಸೊ ಈ ರೀತಿ ಪರಿಸ್ಥಿತಿಗಳು ನಮ್ಮಿಂದ ಒಂದು ಶಕ್ತಿ, ಒಂದು ಗುಣವನ್ನ ಡಿಮ್ಯಾಂಡ್ ಮಾಡ್ತಾ ಇರ್ತವೆ.
ಸೊ ಇನ್ನೊಂದು ಉದಾಹರಣೆ, ನಮ್ಮೆಲ್ಲರ ಮನೆಯಲ್ಲಿ ಕೂಡ ಅಂಬ್ರೆಲ್ಲಾ ಇದೆ, ಛತ್ರಿ ಇದೆ ಅಲ್ವಾ? ಅದ್ರ ಬಗ್ಗೆ ನಾನು ಗಮನ ಕೊಟ್ಟೆ, ಅದನ್ನ ನಾನು ದಿನನಿತ್ಯದ ಜೀವನದಲ್ಲಿ ಹೇಗೆ ಉಪಯೋಗ ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನ ನೋಡಿದೆ, ಅದ್ರ ಕಡೆ ಆಸಕ್ತಿ ತೋರಿಸಿದೆ, ಅದ್ರ ಉಪಯೋಗ ಮಾಡಿದೆ ಅಂತಂದ್ರೆ, ಸೊ ಯಾವಾಗ ಮಳೆಗಾಲದ ಸಮಯ ಇರುತ್ತೆ, ಹೊರಗಡೆ ಹೋಗ್ಬೇಕಾಗಿರುವಂತಹ ಪರಿಸ್ಥಿತಿ ಬಂದಿರುತ್ತೆ ಅಂತಂದ್ರೆ ನಾನು ಅದನ್ನ ಸಹಜವಾಗಿ ಯೂಸ್ ಮಾಡ್ತೇನೆ. ಮತ್ತೆ ಏನು ಮಳೆ ಬರ್ತಾ ಇರೋ ಸಮಸ್ಯೆ ಏನಾಗ್ತಾ ಇದೆ ಅಲ್ವಾ ನನಗೆ, ಅದರಿಂದ ಸಹಜವಾಗಿ ನಾನು ಹೊರಗಡೆ ಬರ್ಬೋದು. ಇಲ್ಲ ನಾನು ಆ ಛತ್ರಿ ಇದೆ ಆದ್ರೆ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ, ಅದನ್ನ ಹೇಗೆ ಯೂಸ್ ಮಾಡ್ಬೇಕಂತನೂ ತಿಳ್ಕೊಳ್ತಾ ಇಲ್ಲ ಅಂತಂದ್ರೆ ಹೊರಗಡೆ ಹೋಗ್ಬೇಕಾಗಿದೆ, ಮಳೆ ಬರ್ತಾ ಇದೆ, ಈಸಿಯಾಗಿ ಏನಾಗ್ತೇನೆ ಅದ್ರ ಪ್ರಭಾವದಲ್ಲಿ ಬಂದ್ಬಿಡ್ತೇನೆ, ಸಮಸ್ಯೆನ ಎದುರಿಸ್ತೇನೆ ಅಲ್ವಾ? ಹಾಗೇನೆ ನಮ್ಮ ಒಳಗಡೆ ಈ ಗುಣಗಳು ಮತ್ತು ಈ ಶಕ್ತಿಗಳ ಖಜಾನೆ ಅಪಾರವಾಗಿದೆ. ಇದ್ರ ಬಗ್ಗೆ ನಾನು ಸ್ವಲ್ಪ ಆಸಕ್ತಿ ತೋರಿಸಿ ಗಮನ ಕೊಟ್ಟು ಯಾವ ಗುಣಗಳಿಂದ ಏನ್ ಲಾಭ ಇದೆ, ಇದನ್ನ ಯಾವ ಪರಿಸ್ಥಿತಿಯಲ್ಲಿ ಹೇಗೆ ಉಪಯೋಗ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅರ್ಥ ಮಾಡ್ಕೊಂಡೆ, ದಿನನಿತ್ಯ ಇದನ್ನ ಪ್ರಯೋಗದಲ್ಲಿ ತರ್ತಾ ಇದ್ದೆ ಅಂತಂದ್ರೆ ಅದು ಕೂಡ ಏನಾಗುತ್ತೆ, ಸಹಜವಾಗಿ ನಮ್ಗೆ ನೆನಪಿರುತ್ತೆ. ಮತ್ತೆ ಪರಿಸ್ಥಿತಿಗಳು ಬಂದಾಗ ಅದನ್ನ ನಾವು ಸಹಜವಾಗಿ ಉಪಯೋಗ ಮಾಡ್ಕೊಳ್ತೇವೆ. ಸೊ ಈ ರೀತಿ ಈ ಹೊಸ ಅಧ್ಯಾಯದಲ್ಲಿ ಆತ್ಮನಲ್ಲಿರುವಂತಹ ಎಲ್ಲಾ ಗುಣಗಳ ಬಗ್ಗೆ ವಿವರವಾಗಿ ಮತ್ತು ಅದರ ಹಾಗಂದ್ರೆ ಅದರ ಅರ್ಥ ಏನು, ಅದು ಇಲ್ಲ ಅಂತಂದ್ರೆ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತೇವೆ ಅಂತ ಹೇಳ್ಬಿಟ್ಟು ವಿವರವಾಗಿ ಅರ್ಥ ಮಾಡಿಕೊಳ್ಳೋಣಂತೆ. ಇಂದಿನ ಸಂಚಿಕೆಯಲ್ಲಿ ನಾವು ಮೊದಲನೇ ಗುಣ, ಆತ್ಮದ ಮೊದಲನೇ ಗುಣ ಆಗಿರುವಂತಹ ಆತ್ಮ ಗೌರವ, ಇದಕ್ಕೆ ಇಂಗ್ಲಿಷಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಅಂತಾನೂ ಕೂಡ ಹೇಳ್ತಾರೆ, ಇದ್ರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಸೊ ಆತ್ಮದ ಆತ್ಮದ ಗೌರವ ಅಥವಾ ಸೆಲ್ಫ್ ರೆಸ್ಪೆಕ್ಟ್, ಯೂಶ್ವಲಿ ಸಾಮಾನ್ಯವಾಗಿ ನಾವೇನ್ ಕೇಳ್ತೇವೆ, ಗೌರವ ಕೊಡೋದು ಅಂತ ಹೇಳ್ತೇವೆ. ಗೌರವ ಅನ್ನೋ ಶಬ್ದ ನಮ್ಗೆ ಗೊತ್ತಿದೆ. ಈ ಆತ್ಮ ಗೌರವ ಮತ್ತು ಗೌರವ ಈ ಎರಡು ಶಬ್ದದ ಮಧ್ಯೆ ಇರುವ ವ್ಯತ್ಯಾಸ ಏನು? ಆತ್ಮ ಗೌರವ ಅಂತಂದ್ರೆ, ಆತ್ಮ ಅಂತಂದ್ರೆ ನಾನಾಗಿದ್ದೇನೆ, ನನಗೆ ನಾನು ಕೊಡುವಂತಹ ಗೌರವ ಆಗಿದೆ. ನನಗೆ ನಾನು ಕೊಡುವಂತಹ ಗೌರವ ಅಂತಂದ್ರೆ ಏನು? ಸೊ ನನ್ನ ಮಾತುಗಳಿಗೆ, ನನ್ನ ವಿಚಾರಗಳಿಗೆ, ನನ್ನ ನಂಬಿಕೆಗಳಿಗೆ, ನನ್ನ ನಿರ್ಣಯಗಳಿಗೆ ನಾನು ಹೇಗಿದ್ದೇನೆ ಹಾಗೆ ನನ್ನನ್ನು ಸ್ವೀಕಾರ ಮಾಡೋದು, ಸೊ ಮತ್ತು ನನ್ನನ್ನು ನಾನು ಒಪ್ಪಿಕೊಳ್ಳೋದು. ಸೊ ಇದೆಲ್ಲದಕ್ಕೂ ನಾನು ನನ್ನನ್ನು ಎಷ್ಟು ಗೌರವಿಸ್ತಾ ಇದ್ದೇನೆ, ಅದೇನಾಗಿದೆ, ಆತ್ಮ ಗೌರವ ಆಗಿದೆ, ಸೆಲ್ಫ್ ರೆಸ್ಪೆಕ್ಟ್ ಆಗಿದೆ. ಬರೇ ಗೌರವ ಅಂತ ಹೇಳಿದ್ರೆ, ಸೊ ಗೌರವ ಅಂತಂದ್ರೆ ನಾವು ಇನ್ನೊಬ್ರಿಗೆ ಕೊಡ್ತೇವೆ ಮತ್ತೆ ಇನ್ನೊಬ್ಬರಿಂದ ತೆಗೆದುಕೊಳ್ತೇವೆ. ಆತ್ಮ ಗೌರವ ಅಂತಂದ್ರೆ ನಾನು ನನಗೆ ಕೊಡ್ಬೇಕಾಗಿದೆ, ನಾನು ಎಷ್ಟೆಷ್ಟು ನನಗೆ ಗೌರವ ಕೊಡ್ತೇನೆ, ನನ್ನ ಸಮಯದ ಬಗ್ಗೆ ನನಗೆ ಎಷ್ಟು ವ್ಯಾಲ್ಯೂ ಇರುತ್ತೆ, ನನ್ನ ಮಾತುಗಳ ಬಗ್ಗೆ ನನಗೆ ಎಷ್ಟು ಗೌರವ ಇರುತ್ತೆ, ಅಷ್ಟು ಇನ್ನೊಬ್ರು ಕೂಡ ನನ್ನ ಮಾತಿಗೆ, ನನ್ನ ಸಮಯಕ್ಕೆ, ನನ್ನ ವಿಚಾರಧಾರೆಗೆ ಬೆಲೆಯನ್ನ ಅಥವಾ ಗೌರವವನ್ನ ಕೊಡ್ತಾರೆ. ಹಾಗಿದ್ರೆ ಈ ಆತ್ಮ ಗೌರವ ಇದನ್ನ ಹೇಗೆ ನಾವು ಜಾಸ್ತಿ ಮಾಡ್ಕೊಳ್ಳೋದು? ಇದು ಇಲ್ಲ ಅಂತಂದ್ರೆ ಯಾವ ರೀತಿ ಇರುತ್ತೆ ನಮ್ಮ ವ್ಯವಹಾರ? ಯಾರಲ್ಲಿ ಆತ್ಮ ಗೌರವ ಇರೋದಿಲ್ಲ ಅಲ್ವಾ, ಅವರು ಇನ್ನೊಬ್ರಿಗೂ ಕೂಡ ಗೌರವವನ್ನ ಕೊಡೋದಿಲ್ಲ. ಯಾಕೆಂದ್ರೆ ಸ್ವಯಂ ಬಗ್ಗೆನೇ ಸ್ವಯಂ ಅವ್ರಿಗೆ ಗೌರವ ಇಲ್ಲ, ಸ್ವಯಂ ಸಮಯದ ಬಗ್ಗೆನೇ ಅವ್ರಿಗೆ ರೆಸ್ಪೆಕ್ಟ್ ಇಲ್ಲ ಅಂತಂದ್ರೆ ಅವ್ರು ಇನ್ನೊಬ್ಬರ ಬಗ್ಗೆನೂ ಗೌರವ ಕೊಡಲ್ಲ, ಮತ್ತೆ ಇನ್ನೊಬ್ಬರ ಸಮಯದ ಬಗ್ಗೆನೂ ಅವರು ಕಾಳಜಿ ವಹಿಸೋದಿಲ್ಲ. ಸೊ ಆದ್ರಿಂದ ನಾನು ನನಗೆ ಎಷ್ಟೆಷ್ಟು ಗೌರವ ಕೊಡ್ತೇನೆ, ಇನ್ನೊಬ್ಬರ ಬಗ್ಗೆನೂ ನಾನು ಅಷ್ಟೇ ಕಾಳಜಿ ವಹಿಸ್ತೀನಿ. ಹಾಗಿದ್ರೆ ಈ ಆತ್ಮಗೌರವ ಯಾವ ಯಾವುದ್ರಿಂದ ನಷ್ಟ ಆಗುತ್ತೆ?
ಸೊ ಈ ಆತ್ಮಗೌರವ ನಷ್ಟ ಆಗೋದಕ್ಕೆ ಮೊದಲನೇ ಕಾರಣ ನಮ್ಮನ್ನ ನಾವು ಇನ್ನೊಬ್ಬರ ಜೊತೆ ಹೋಲಿಕೆ ಮಾಡಿಕೊಳ್ಳೋದು. ಇದಕ್ಕೆ ಕಂಪ್ಯಾರಿಸನ್ ಮಾಡ್ಕೊಳ್ಳೋದು ಅಂತಾನು ಹೇಳ್ತಾರೆ. ಸೊ ನಮ್ಮನ್ನ ನಾವು ಇನ್ನೊಬ್ಬರ ಜೊತೆ ಕಂಪ್ಯಾರಿಸನ್ ಮಾಡ್ತಾ ಇದೀವಿ, ಹೋಲಿಕೆ ಮಾಡ್ತಾ ಇದೀವಿ ಅಂತಂದ್ರೆ ಮೊಟ್ಟ ಮೊದಲು ನಮ್ಗೆ ನಾವೇನೆ ಅಪಮಾನ ಮಾಡಿಕೊಳ್ತಾ ಇದ್ದೀವಿ. ಹೇಗೆ? ನಾವೆಲ್ಲರೂ ಯಾರಾಗಿದ್ದೇವೆ? ನಾವೆಲ್ಲರೂ ಕೂಡ ಚೈತನ್ಯ ಶಕ್ತಿ ಆತ್ಮ ಆಗಿದ್ದೇವೆ. ನಮ್ಮಂತೆ ಈ ಜಗತ್ತಿನಲ್ಲಿ ಇನ್ನೊಬ್ರು ಹಂಡ್ರೆಡ್ ಪರ್ಸೆಂಟ್ ಆಗಿ ಯಾರು ಕೂಡ ಇಲ್ಲ. ನಾವೆಲ್ಲರೂ ಕೂಡ ಯುನೀಕ್ ಆಗಿದ್ದೇವೆ. ಅಂದ್ರೆ ನಮ್ಮಂತೆ ನಾವು ಒಬ್ಬರೇ ಇದ್ದೇವೆ. ಸೊ ಆ ಪರಮಾತ್ಮನ ಕೂಡ, ಭಗವಂತನು ಕೂಡ ನಮ್ಮನ್ನ ಯುನೀಕ್ ಆಗಿ ಒಬ್ಬರನ್ನೇ ಈ ಸೃಷ್ಟಿಯಲ್ಲಿ ರಚನೆ ಮಾಡಿದ್ದಾರೆ. ಭಲೆ ಗುಣಲಕ್ಷಣಗಳಲ್ಲಿ ಅಥವಾ ಹೋಲಿಕೆಯಲ್ಲಿ ಇನ್ನೊಬ್ರು ನಮ್ಮ ತರ ಕಾಣಿಸ್ಬೋದು, ಆದ್ರೆ ನಂತರನೇ ಮೆಮ್ರಿ ಪವರ್ ಅಥವಾ ನೆನಪಿನ ಶಕ್ತಿ, ನಂತರನೇ ಬುದ್ಧಿ ಶಕ್ತಿ, ನಂತರನೇ ಮಾತನಾಡುವ ಶೈಲಿ, ನಂತರನೇ ವಿಚಾರಧಾರೆ ಅಥವಾ ನಂತರನೇ ನಿರ್ಣಯ ಶಕ್ತಿ ಎಲ್ಲಾನು ಕೂಡ ನಂತರನೇ ಈ ಜಗತ್ತಿನಲ್ಲಿ ಯಾರು ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗಿ ಇಲ್ಲ. ನಾವೆಲ್ಲರೂ ಕೂಡ ಇಲ್ಲಿ ಏನಾಗಿದ್ದೇವೆ? ಯೂನಿಕ್ ಆಗಿದ್ದೇವೆ. ಅಂತಂದ್ರೆ ನಮ್ಮಂತೆ ನಾವು ಒಬ್ಬರೇ ಇದ್ದೇವೆ. ಯಾವಾಗ ನಾನು ಒಬ್ಬರೇ ಇದ್ದೇವೆ ಅಂತಂದ್ರೆ ಯಾವುದೇ ವಸ್ತು ಅದ್ರದ್ದು ಸಾವಿರಾರು ಕಾಪೀಸ್ ಇದೆ, ಅದರಂತೆ ನೂರಾರು ಜನ ಇದ್ದಾರೆ ಅಂತಂದ್ರೆ ಅದಕ್ಕೆ ಅಷ್ಟೊಂದು ವ್ಯಾಲ್ಯೂ ಇರೋದಿಲ್ಲ. ಡೂಪ್ಲಿಕೇಟ್ಸ್ ಇದಾವೆ ಅಥವಾ ನಕಲಿಗಳಿದಾವೆ ಆ ವಸ್ತುವಿಂದು ಅಂತಂದ್ರೆ ಅಷ್ಟೊಂದು ವ್ಯಾಲ್ಯೂ ಅದಕ್ಕೆ ಇರೋದಿಲ್ಲ. ಯಾವುದು ಒಂದೇ ವಸ್ತು ಇರುತ್ತೆ, ಅದರದ್ದು ಇನ್ನೊಂದು ಪ್ರತಿ ಇಲ್ಲ ಅಂತಂದ್ರೆ ಅದಕ್ಕೆ ಬಹಳ ಮಹತ್ವ ಇರುತ್ತೆ, ಬಹಳ ಬೆಲೆ ಇರುತ್ತೆ. ಹಾಗೆ ನಾವೆಲ್ಲರೂ ಕೂಡ ಇಲ್ಲಿ ಯೂನಿಕ್ ಆಗಿದ್ದೇವೆ ಅಂತಂದ್ರೆ ನಮ್ಮಂತೆ ನಾವು ಒಬ್ಬರೇ ಇದ್ದೇವೆ ಅಂತಂದ್ರೆ ನಾವು ಕೂಡ ಈ ಜಗತ್ತಿನಲ್ಲಿ ಬಹಳ ವಿಶೇಷವಾಗಿದ್ದೇವೆ. ನಮ್ಮ ಬೆಲೆ ಬಹಳಷ್ಟಿದೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಯೂನಿಕ್ ಆಗಿದ್ದಾರೆ ಮತ್ತೆ ಸ್ಪೆಷಲ್ ಆಗಿದ್ದಾರೆ, ವಿಶೇಷವಾಗಿದ್ದಾರೆ. ಸೊ ಯಾವಾಗ ನಾವು ಇಷ್ಟು ವಿಶೇಷವಾದವರು ಇನ್ನೊಬ್ಬರ ಜೊತೆ ನಮ್ಮನ್ನ ಹೋಲಿಕೆ ಮಾಡಿಬಿಟ್ಟು ಸೊ ಅಲ್ಲಿ ಜಡ್ಜ್ ಮಾಡ್ತಾ ಇದ್ದೇವೆ, ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಇದು ನಾವು ನಮಗೆ ಮಾಡಿಕೊಳ್ಳುವಂತಹ ಅಪಮಾನ ಆಗಿದೆ, ನಾವು ನಮಗೆ ತೋರಿಸಿಕೊಳ್ಳುವಂತಹ ಅಗೌರವವಾಗಿದೆ. ಇದರಿಂದ ನಮ್ಮ ಆತ್ಮಗೌರವ ನಷ್ಟ ಆಗುತ್ತೆ, ಕಡಿಮೆ ಆಗುತ್ತೆ. ಸೊ ಇನ್ನೊಂದು ರೀತಿ ಯಾವ ಯಾವ ರೀತಿ ನಮ್ಮ ಆತ್ಮಗೌರವನ ನಾವು ನಷ್ಟ ಮಾಡ್ಕೊಳ್ತೀವಿ ಅಂತಂದ್ರೆ ಇನ್ನೊಬ್ಬರಿಂದ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು. ಎಕ್ಸ್ಪೆಕ್ಟೇಷನ್ ಅಂತಂದ್ರೆ ನಿರೀಕ್ಷೆಗಳು, ಇನ್ನೊಬ್ಬರಿಂದ ನಾವು ನಿರೀಕ್ಷೆಗಳು, ಇವ್ರು ನನ್ನ ಮಾತನ್ನ ಕೇಳಲಿ, ಇವರು ನಾನು ಹೇಳ್ದ ಹಾಗೇನೆ ಮಾಡ್ಲಿ, ಇವರು ನಾನು ಹೇಳ್ದಾಗೇನೆ ಕೆಲಸ ಕಾರ್ಯ ವ್ಯವಹಾರಗಳನ್ನ ಮಾಡ್ಲಿ, ನಾನೇನು ಇಷ್ಟಪಡ್ತೇನೆ ಅವರು ಹಾಗೆ ಮಾಡ್ಲಿ. ಈ ರೀತಿ ಇನ್ನೊಬ್ಬರಿಂದ ಅನೇಕ ನಿರೀಕ್ಷೆಗಳನ್ನ, ಒಂದಲ್ಲ ಎರಡಲ್ಲ, ಒಂದು ಪೂರ್ಣ ಆಯ್ತು ಅಂತಂದ್ರೆ ಇನ್ನೊಂದು ಸಾಲಲ್ಲಿ ನಿಂತ್ಕೊಂಡಿರುತ್ತೆ. ಈ ರೀತಿ ಇನ್ನೊಬ್ಬರಿಂದ ಪ್ರತಿ ಸಲ ನಾನು ನಿರೀಕ್ಷೆಗಳನ್ನ ಪಡ್ತಾ ಇದ್ದೇನೆ ಅಂತಂದ್ರೆ ಅವಾಗ್ಲೂ ಕೂಡ ನನಗ್ ನಾನೇ ಅಪಮಾನ ಮಾಡ್ಕೊಳ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ನಾನ್ ನನ್ನನ್ನು ಗೌರವಿಸ್ತಾ ಇಲ್ಲ, ಇನ್ನೊಬ್ಬರ ಯೂನಿಕ್ನೆಸ್ ಅನ್ನು ಅಂತಂದ್ರೆ ಇನ್ನೊಬ್ರು ಏನ್ ಏನ್ ಅವರಲ್ಲಿ ವಿಭಿನ್ನತೆ ಅದ ಇದೆ ಅದನ್ನು ಕೂಡ ನಾನು ಗೌರವಿಸ್ತಿಲ್ಲ. ಅವರನ್ನ ನಂತರ ಆಗಿ ನೋಡ್ಲಿಕ್ಕೆ, ನಂತರ ಆಗಿ ಮಾಡ್ಲಿಕ್ಕೆ ನಾನಲ್ಲಿ ಪ್ರಯತ್ನ ಪಡ್ತಾ ಇದ್ದೇನೆ. ಸೊ ಇದರಿಂದ ಆ ವ್ಯಕ್ತಿಗೂ ಕೂಡ ಕಷ್ಟ ಅನ್ಸುತ್ತೆ, ಆ ವ್ಯಕ್ತಿಗೂ ಕೂಡ ಖುಷಿ ಆಗೋದಿಲ್ಲ. ಯಾವಾಗ್ಲೂ ನಾವು ನಮ್ಮ ಅಭಿಪ್ರಾಯಗಳನ್ನ ಇನ್ನೊಬ್ಬರ ಮೇಲೆ ಹೇರ್ತಾ ಇದ್ದೇವೆ, ಇನ್ನೊಬ್ಬರು ನಮ್ಮ ಇಷ್ಟದಂತೆ ನಡಿಬೇಕು ಅಂತಂದ್ರೆ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ ಅಲ್ವಾ? ಅವ್ರಿಗೂ ಕೂಡ ನಮ್ಮ ಬಗ್ಗೆ ಅವ್ರ ಮನಸ್ಸಿನಲ್ಲಿ ಏನು ರೆಸ್ಪೆಕ್ಟ್ ಇರೋದಿಲ್ಲ, ಗೌರವ ಇರೋದಿಲ್ಲ. ಸೊ ಈ ರೀತಿ ನಾವು ನಮ್ಮ ಆತ್ಮಗೌರವವನ್ನ ಇನ್ನೊಬ್ಬರಿಂದ ನಿರೀಕ್ಷೆ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ಕಡಿಮೆ ಮಾಡ್ಕೊಳ್ತಾ ಇದ್ದೇವೆ ಅಥವಾ ಆ, ಏನು ಅದನ್ನ ನಷ್ಟ ಮಾಡ್ಕೊಳ್ತಾ ಇದ್ದೇವೆ.
ಮತ್ತೆ ಇನ್ನು ಯಾವ ಯಾವ ರೀತಿಯಲ್ಲಿ ನಮ್ಮ ಆತ್ಮಗೌರವವನ್ನು ನಾವು ಕಡಿಮೆ ಮಾಡಿಕೊಳ್ತೇವೆ? ಇನ್ನೊಬ್ಬರ ಮಾತಿನ ಪ್ರಭಾವದಲ್ಲಿ ಬರೋದ್ರಿಂದನೂ ಕೂಡ ನಾವು ನಮ್ಮ ಆತ್ಮಗೌರವವನ್ನು ನಷ್ಟ ಮಾಡಿಕೊಳ್ತೇವೆ. ನೋಡಿ, ಯಾರ ಯಾರ ಮೇಲಾದ್ರೂ ನಮಗೆ ಗೌರವ ಇದೆ ಅಂತಂದ್ರೆ ಅದರ ಲಕ್ಷಣಗಳೇನಾಗಿದೆ? ಅವ್ರ ಮಾತನ್ನ ನಾವು ಕೇಳ್ತೇವೆ ಅಲ್ವಾ? ಅವ್ರ ವಿಚಾರಗಳ ಬಗ್ಗೆ ನಾವು ಆಧಾರ ಇಟ್ಕೊಳ್ತೇವೆ, ರೆಸ್ಪೆಕ್ಟ್ ಕೊಡ್ತೇವೆ. ಅವ್ರೇನ್ ನಿರ್ಣಯ ತಗೊಳ್ತಾರೆ ಅದನ್ನು ನಾವು ಸಹಜವಾಗಿ ಒಪ್ಕೊಳ್ತೇವೆ, ಅವರ ಸಮಯಕ್ಕೆ ನಾವು ಬೆಲೆ ಕೊಡ್ತೇವೆ ಅಲ್ವಾ? ಸೊ ಯಾವಾಗ ನಾನು ಇನ್ನೊಬ್ಬರ ಮಾತಿನ ಪ್ರಭಾವದಲ್ಲಿ ಬರ್ತಾ ಇದ್ದೇನೆ, ಯಾವ ಯಾವ್ದಾದ್ರೂ ವ್ಯಕ್ತಿಯ ಜೊತೆ ನಾನು ಮಾತಾಡ್ತಾ ಇದ್ದೆ, ಆ ಮಾತು ಸ್ವಲ್ಪ ಏರುಪೇರು ಆಯಿತು, ಅವ್ರು ನಮಗೆ ಸ್ವಲ್ಪ ಏನೋ ಇನ್ಸಲ್ಟ್, ಏನು ಅಗೌರವ ತೋರಿಸೋ ರೀತಿ ಮಾತಾಡಿದ್ರು ಅಂತಂದ್ರೆ, ಅವ್ರೇನೋ ಬಲೆ ಒಂದ್ಸಲ ನನ್ನ ಜೊತೆ ಆ ರೀತಿ ಮಾತಾಡ್ಬೋದು, ಅವ್ರ ಅಭಿಪ್ರಾಯವನ್ನ ಹೇಳಿರ್ಬೋದು, ಬಟ್ ನಾನು ಅದನ್ನ ಮನ್ಸಲ್ಲಿ ಇಟ್ಕೊಂಡ್ಬಿಟ್ಟು ಪದೇ ಪದೇ ಅದನ್ನ ನೆನಪು ಮಾಡ್ಕೊಂಡ್ಬಿಟ್ಟು ನನಗ್ ನಾನೇ ನೂರಾರು ಬಾರಿ ಹೇಳ್ಕೊಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಜಾಸ್ತಿ ಅಪಮಾನ ಯಾರಿಗೆ ಯಾರು ಮಾಡ್ತಾ ಇದ್ದಾರೆ? ಆ ವ್ಯಕ್ತಿ ಬಲೆ ಒಂದ್ಸಲ ಹೇಳಿದ್ದಾರೆ, ನಾವು ಅದನ್ನ ನೂರು ಬಾರಿ ನಮಗ್ ನಾವೇ ಹೇಳ್ಕೊಂಡ್ಬಿಟ್ಟು ನಮಗ್ ನಾವೇನೆ ಅಗೌರವ ತೋರಿಸ್ಕೋತಾ ಇದೀವಿ, ನಮಗ್ ನಾವೇನೆ ಡಿಸ್ರೆಸ್ಪೆಕ್ಟ್ ಮಾಡ್ಕೊಳ್ತಾ ಇದೀವಿ. ಸೊ ಆದ್ರಿಂದ ಇನ್ನೊಬ್ಬರ ಮಾತಿನ ಪ್ರಭಾವದಲ್ಲಿ ಬರ್ತಾ ಇದ್ದೇನೆ ಅಂತಂದ್ರೆ ನನಗೆ ನನ್ನ ಬಗ್ಗೆ ಗೊತ್ತಿಲ್ಲ ಅಂತ ಅರ್ಥ. ನನ್ನ ಭಾವನೆಗಳೇನಾಗಿದೆ, ನನ್ನ ನಂಬಿಕೆಗಳೇನಾಗಿದೆ, ನನ್ನ ವ್ಯಾಲ್ಯೂಸ್, ನನ್ನ ಬೆಲೆ ಏನಾಗಿದೆ, ನನ್ನಲ್ಲಿರುವಂತಹ ಮೌಲ್ಯಗಳೇನಾಗಿದೆ, ನನ್ನಲ್ಲಿರುವಂತಹ ಸಂಸ್ಕಾರಗಳೇನಾಗಿದೆ, ಶಕ್ತಿಗಳೇನಾಗಿದೆ, ಗುಣಗಳೇನಾಗಿದೆ, ನನ್ನ ಅಸ್ತಿತ್ವ ಏನಾಗಿದೆ, ನನಗೆ ನನ್ನ ಪರಿಚಯನೇ ಇಲ್ಲ ಅಂತಂದ್ರೆ ಇನ್ನೊಬ್ಬರ ಮಾತಿನ ಪ್ರಭಾವದಲ್ಲಿ ನಾನು ಸಹಜವಾಗಿ ಬರ್ತೇನೆ, ಅದರ ಬಗ್ಗೆ ನಕಾರಾತ್ಮಕವಾಗಿ ಯೋಚನೆ ಮಾಡ್ತೇನೆ. ಆ ಯೋಚನೆ ಮಾಡ್ತಾ ಮಾಡ್ತಾ ನನ್ನ ಸಮಯ, ಶಕ್ತಿ, ಸಂಕಲ್ಪಗಳನ್ನ ವ್ಯರ್ಥ ಮಾಡ್ತೇನೆ. ಇದೆಲ್ಲ ಏನಾಗಿದೆ, ಸ್ವಯಂಗೆ ಸ್ವಯಂ ಅಗೌರವ ತೋರಿಸ್ಕೊಳ್ಳೋದಾಗಿದೆ. ಸ್ವಯಂಗೆ ಸ್ವಯಂ ನಾವು ಬೆಲೆ ಕೊಡ್ತಾ ಇಲ್ಲ. ಈ ರೀತಿ ನಮ್ಮ ಗೌರವನ ನಾವು ನಷ್ಟ ಮಾಡ್ಕೊಳ್ತೇವೆ. ಸೊ ಇನ್ನು ಯಾವ ರೀತಿ ಮಾಡ್ಕೊಳ್ತೇವೆ? ಎರಡು ಮಾತಿನಲ್ಲಿ ನಾವು ಬ್ಯಾಲೆನ್ಸ್, ಸಮತೋಲನವನ್ನ ಇಟ್ಕೊಳ್ಳೋದಿಲ್ಲ. ಯಾವ ಯಾವ ಎರಡು ಮಾತು? ಒಂದು, ನಮಗೆ ನಾವೇ ಗೌರವ ಕೊಟ್ಕೊಳ್ಬೇಕು, ಇನ್ನೊಂದು ಇನ್ನೊಬ್ರಿಗೂ ಕೂಡ ನಾವು ಗೌರವ ಕೊಡ್ಬೇಕು. ಈ ಎರಡರಲ್ಲಿ ಬ್ಯಾಲೆನ್ಸ್ ಇಟ್ಕೋಬೇಕು ನಾವು. ಸದಾ ನಾನು ಏನಾದ್ರೂ ಬರೀ ಒಂದು ಮಾತಿನಲ್ಲಿ ಆ ಯಾವಾಗ್ಲೂ ಜಾಸ್ತಿ ಇದ್ದೇನೆ, ನನ್ನ ಆತ್ಮಗೌರವದ ಬಗ್ಗೆ ನಾನು ಜಾಸ್ತಿ ಯೋಚನೆ ಮಾಡ್ತೇನೆ, ನಾನೇನ್ ಹೇಳಿದೆ ಅದೇ ಸರಿ, ಎಲ್ರು ನನ್ನ ಮಾತೇ ಕೇಳಲಿ, ನಾನು ಏನ್ ಮಾಡ್ತಾ ಇದ್ದೀನಲ್ಲ ಅದೇ ಸರಿ, ನಾನು ಹೇಗ್ ನಡ್ಕೊಳ್ತೇನೆ, ನನ್ನ ನಾನು ಹೇಗ್ ನಿರ್ಣಯ ತಗೊಳ್ತೇನೆ ಅದೇ ಚೆನ್ನಾಗಿದೆ, ಅದೇ ಕರೆಕ್ಟ್ ಆಗಿದೆ, ಈ ರೀತಿ ಯಾವಾಗ್ಲೂ ನಾನು ಸ್ವಯಂನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಇನ್ನೊಬ್ಬರ ಮಾತನ್ನು ಕೇಳ್ತಾ ಇಲ್ಲ, ಇನ್ನೊಬ್ಬರ ಅಭಿಪ್ರಾಯಗಳನ್ನು ಕೇಳ್ತಾ ಇಲ್ಲ, ಇನ್ನೊಬ್ಬರ ಇನ್ನೊಬ್ರಿಗೆ ಸಮಯನೂ ಕೊಡ್ತಾ ಇಲ್ಲ ಅಂತಂದ್ರೆ ಸೊ ಏನ್ ಮಾಡ್ತಾ ಇದ್ದೀನಿ, ಇದು ನಂದು ಏನು ಆತ್ಮಗೌರವ ಅಲ್ಲ, ಇದು ಇದೇನಾಗ್ತಾ ಇದೆ, ಅಭಿಮಾನಕ್ಕೆ ಪರಿವರ್ತನೆ ಆಗ್ತಾ ಇದೆ, ಅಹಂಕಾರಕ್ಕೆ ಪರಿವರ್ತನೆ ಆಗ್ತಾ ಇದೆ. ಆತ್ಮಗೌರವದಲ್ಲಿ ಮತ್ತು ಅಭಿಮಾನದಲ್ಲಿ ವ್ಯತ್ಯಾಸ ಇದೆ. ಯಾವಾಗ ನಾವು ಆತ್ಮಗೌರವದಲ್ಲಿ ಇದ್ದು ಮಾತನಾಡ್ತೇವೆ, ವ್ಯವಹಾರ ಮಾಡ್ತೇವೆ, ನಮ್ಮ ಏನಿರುತ್ತೆ ಎನರ್ಜಿ ಅಥವಾ ನಮ್ಮ ಶಕ್ತಿ ಏನಿರುತ್ತೆ, ಮಾತನಾಡುವಂತಹ ಎನರ್ಜಿ ಅಲ್ಲಿ ಲೈಟ್ ಆಗಿರುತ್ತೆ, ಹಗುರವಾಗಿರುತ್ತೆ, ಒಂದು ಸಹಜವಾದ ವಾರ್ತಾಲಾಪ ನಡೀತಾ ಇರುತ್ತೆ. ಯಾವಾಗ ನಾನು ಅಹಂಕಾರದಲ್ಲಿ ಬಂದ್ಬಿಡ್ತೇನೆ, ನನ್ನ ಭಾವನೆಗಳು ಏನಾಗ್ತವೆ ಅಲ್ಲಿ ಏರುಪೇರಾಗ್ತವೆ, ನಾನೊಂದು ಭಾರವಾದ ಭಾವನೆಯಲ್ಲಿ ಅಲ್ಲಿ ಮಾತಾಡ್ತೇನೆ, ಮತ್ತೆ ಖುಷಿನೂ ಕೂಡ ನಮ್ಮಿಂದ ಮಾಯ ಆಗುತ್ತೆ. ಸೊ ನಾನು ಯಾರ ಜೊತೆ ಮಾತಾಡ್ತಾ ಇದ್ದೀನಿ ಅವ್ರಿಗೂ ಕೂಡ ಖುಷಿ ಆಗಲ್ಲ, ನನಗೂ ಕೂಡ ಖುಷಿ ಇರಲ್ಲ ಒಳಗಡೆ. ಸೊ ಆದ್ರಿಂದ ಯಾವಾಗ ನಾನು ನನ್ನ ಸೆಲ್ಫ್ ರೆಸ್ಪೆಕ್ಟ್ ಅಲ್ಲಿ, ಆತ್ಮ ಗೌರವದಲ್ಲಿ ಇದ್ಬಿಟ್ಟು ಮಾತಾಡ್ತೇನೆ, ಅವಾಗ ನಾನು ಕೂಡ ಖುಷಿಯಾಗಿರ್ತೇನೆ, ಯಾರ ಜೊತೆ ಮಾತಾಡ್ತಾ ಇದ್ದೀನಿ ಅವರು ಕೂಡ ಖುಷಿಯಾಗಿರ್ತಾರೆ.
ಮತ್ತೆ ಇನ್ನೊಂದು ಮಾತು, ಯಾವಾಗಲೂ ನಾವು ಇನ್ನೊಬ್ಬರ ಬಗ್ಗೆ ಕಂಪ್ಲೇಂಟ್ಸ್ ಮಾಡ್ತಾ ಇದ್ವಿ ಅಂತಂದ್ರೆ, ದೂರುಗಳನ್ನು ಹೇಳ್ತಾ ಇದ್ವಿ ಅಂತಂದ್ರೆ ಸ್ಯಾಟಿಸ್ಫೈ ಇಲ್ಲ, ಸಂತುಷ್ಟಿ ಇಲ್ಲ, ಇನ್ನೊಬ್ಬರು ಏನ್ ಮಾಡ್ತಾ ಇದ್ದಾರೆ, ಹೇಗೆ ಮಾತಾಡ್ತಾ ಇದ್ದಾರೆ, ಇನ್ನೊಬ್ಬರು ಇರುವಂತಹ ರೀತಿ ಆಗಿರ್ಬೋದು, ಅವ್ರು ಮಾಡುವಂತಹ ಕೆಲಸಗಳಾಗಿರ್ಬೋದು, ಅದ್ರಲ್ಲಿ ನನಗೆ ಸಂತುಷ್ಟತೆ ಇಲ್ಲ ಅಂತಂದ್ರೆ, ಯಾವಾಗಲೂ ಏನಾದ್ರೂ ಒಂದು ದೂರುಗಳನ್ನು ನಾನು ಹೇಳ್ತಾನೆ ಇದ್ದೀನಿ ಅಂತಂದ್ರೆ ಇದರಿಂದನೂ ಕೂಡ ನನ್ನ ಆತ್ಮಗೌರವನ ನಾನು ನಷ್ಟ ಮಾಡ್ಕೊಳ್ತಾ ಇದ್ದೇನೆ. ಯಾವಾಗಲೂ ಯಾರಾದ್ರೂ ಇನ್ನೊಬ್ರ ಬಗ್ಗೆ ಜಡ್ಜ್ ಯಾರಾದ್ರೂ ಇನ್ನೊಬ್ರು ಇನ್ನೊಬ್ರ ಬಗ್ಗೆ ಜಡ್ಜ್ ಮಾಡ್ತಾನೆ ಇದ್ದಾರೆ ಅಂತಂದ್ರೆ ಅವ್ರು ಇಷ್ಟ ಆಗ್ತಾರ. ಯಾವಾಗ್ಲೂ ಹೇಳ್ತಾರಲ್ವಾ, ಇವ್ರ ನೇಚರೇ ಹೀಗೆ ಇದೆ, ಇವ್ರ ಸ್ವಭಾವನೇ ಹೀಗೆ ಇದೆ, ಇವ್ರಿಗೆ ಏನು ಇಷ್ಟನೇ ಆಗೋದಿಲ್ಲ, ಯಾವಾಗ್ಲೂ ಏನಾದ್ರೂ ಒಂದು ಕೊಂಕ ಹೇಳ್ತಾನೆ ಇರ್ತಾರೆ ಅಂತ ಹೇಳ್ತಾರೆ ಅಲ್ವಾ. ಸೊ ಆ ರೀತಿ ನಾವು ಕೂಡ ಇನ್ನೊಬ್ಬರ ಬಗ್ಗೆ ಯಾವಾಗ್ಲೂ ದೂರುಗಳ ಹೇಳ್ತಾ ಇರೋದು ಸರಿ ಇಲ್ಲ, ಇದು ಹೀಗಿದೆ, ಇದು ಹಾಗಿದೆ ಅಂತ ಹೇಳ್ತಾ ಇದ್ವಿ ಅಂತಂದ್ರೆ ನಮ್ಮ ಗೌರವನ ನಾವೇನೆ ಹಾಳು ಮಾಡ್ಕೊಳ್ತಾ ಇರ್ತೇವೆ. ಆದ್ರಿಂದ ನಾವು ಎಷ್ಟು ಎಷ್ಟು ಸ್ವಯಂನ ಮಾತು, ಸ್ವಯಂನ ವಿಚಾರಗಳು, ಸ್ವಯಂನ ಸಂಸ್ಕಾರಗಳು, ಸ್ವಯಂನ ನಿರ್ಣಯಗಳಿಗೆ ಬೆಲೆ ಕೊಡ್ತೇವೆ, ಅಷ್ಟೇನೆ ಇನ್ನೊಬ್ಬರ ವಿಚಾರಗಳು, ನಿರ್ಣಯಗಳು, ಸಮಯ ಎಲ್ಲದಕ್ಕೂ ಕೂಡ ನಾವು ಗೌರವ ಕೊಡಬೇಕಾಗಿದೆ. ಇಲ್ಲೆಲ್ಲರೂ ಕೂಡ ಏನಾಗಿದ್ದಾರೆ, ಯುನೀಕ್ ಆಗಿದ್ದಾರೆ, ಅವರಂತೆ ಇಲ್ಲಿ ಯಾರೂ ಇಲ್ಲ, ಎಲ್ಲರೂ ಕೂಡ ವಿಶೇಷವಾಗಿದ್ದಾರೆ. ಸೊ ಅಲ್ವಾ. ಸೊ ಹಾಗಿದ್ರೆ ಸೆಲ್ಫ್ ರೆಸ್ಪೆಕ್ಟ್ ಅಲ್ಲಿ ನಾನು ಇದೇನೆ ಅಂತಂದ್ರೆ ಹೇಗಿರ್ತೇನೆ ನಾನು, ಏನ್ ಗುಣಲಕ್ಷಣಗಳದು? ಸೊ ಯಾವಾಗ ನಾನು ನನ್ನ ಆತ್ಮಗೌರವದಲ್ಲಿ ಇರ್ತೇನೆ, ನಾನು ಮೊದಲು ಹಗುರವಾಗಿರ್ತೇನೆ, ಖುಷಿಯಾಗಿರ್ತೇನೆ, ಮತ್ತೆ ಇನ್ನೊಬ್ರಿಗೂ ಕೂಡ ನಾನು ಗೌರವನ ಕೊಡ್ತೇನೆ, ಇನ್ನೊಬ್ರಿಗೂ ಕೂಡ ಇನ್ನೊಬ್ಬರ ಮಾತಿಗೆ, ಇನ್ನೊಬ್ಬರ ಸಮಯಕ್ಕೆ ನಾನು ಬೆಲೆಯನ್ನ ಕೊಡ್ತೇನೆ. ಸೊ ಹಾಗಿದ್ರೆ ಈ ಸೆಲ್ಫ್ ರೆಸ್ಪೆಕ್ಟ್ ಅನ್ನ ಧಾರಣೆ ಮಾಡ್ಬೇಕು, ಆತ್ಮಗೌರವದಲ್ಲಿ ನಾನು ಇರ್ಬೇಕು ಅಂತಂದ್ರೆ ಏನೆಲ್ಲ ಅಡಚಣೆಗಳಾಗ್ತವೆ? ಈಗ ಯಾವ್ದಾದ್ರು ಒಂದು ಮಾರ್ಗದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ, ಆ ಮಾರ್ಗದಲ್ಲಿ ಚಿಕ್ಕ ಚಿಕ್ಕ ಕಲ್ಲುಗಳಿದ್ದಾವೆ. ನಾನು ಹಾಕಿರುವಂತಹ, ಧರಿಸಿರುವಂತಹ ಚಪ್ಪಲಿ ಚೆನ್ನಾಗಿದೆ ಅಂತಂದ್ರೆ ಆ ಕಲ್ಲುಗಳ ಮೇಲೆ ನಾನು ಸಹಜವಾಗಿ ನಡ್ಕೊಂಡು ಹೋಗ್ಬೋದು. ಒಂದು ವೇಳೆ ಅದರಲ್ಲಿ ಯಾವ್ದಾದ್ರು ಒಂದು ಚಿಕ್ಕ ಕಲ್ಲು ನನ್ನ ಚಪ್ಪಲಿ ಒಳಗಡೆ ಬಂತು, ಅಥವಾ ನಾನು ಶೂಸ್ ಹಾಕಿದ್ದೆ ಅಂತಂದ್ರೆ ಶೂಸ್ ಒಳಗಡೆ ಬಂತು ಅಂತಂದ್ರೆ ಪ್ರಾರಂಭದಲ್ಲಿ ಏನು ಅಷ್ಟೊಂದು ಅನ್ಸಲ್ಲ, ಬಟ್ ನಡೀತಾ ನಡೀತಾ ಆ ಕಲ್ಲು ಏನಾಗುತ್ತೆ, ನಮ್ಮ ಕಾಲಿಗೆ ಚುಚ್ಲಿಕ್ಕೆ ಶುರು ಆಗುತ್ತೆ. ನಾನು ಹಾಗೆ ಅದ್ರ ಕಡೆ ಗಮನ ಕೊಡ್ಲಿಲ್ಲ, ಹಾಗೆ ನಡೀತಾ ಇದ್ದೇನೆ ಅಂತಂದ್ರೆ ಏನಾಗುತ್ತೆ, ಅದು ಕಷ್ಟ ಕೊಡ್ಲಿಕ್ಕೆ ಶುರು ಆಗುತ್ತೆ. ನನ್ನ ಪ್ರಯಾಣ ಏನಾಗುತ್ತೆ, ಕಷ್ಟಕರ ಆಗುತ್ತೆ, ನೋವಾಗುತ್ತೆ, ನನಗೆ ದುಃಖ ಆಗ್ತಾ ಇರುತ್ತೆ. ನಾನು ಅವಾಗ ನಿಂತ್ಕೊಳ್ಳೇಬೇಕಾಗುತ್ತೆ, ಆ ಕಲ್ಲನ್ನ ನನ್ನ ಶೂಸಿಂದ ಅಥವಾ ಚಪ್ಪಲಿಯಿಂದ ತೆಗಿಲೇಬೇಕಾಗುತ್ತೆ. ಹಾಗೇನೆ ನಾನೇನಾದ್ರೂ ನಡೀತಾ ನಡೀತಾ ಇನ್ನೊಬ್ಬರ ಮಾತನ್ನ ನನ್ನ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟೆ, ಇನ್ನೊಬ್ಬರು ನನಗೆ ಏನು ನಾನು ಹೇಳಿದಂಗೆ ಎಕ್ಸ್ಪೆಕ್ಟ್ ಮಾಡ್ದಂಗೆ, ನಿರೀಕ್ಷೆ ಮಾಡ್ದಂಗೆ ಅವ್ರು ನಡ್ಕೊಳ್ಳಿಲ್ಲ ಅಂತಂದ್ರೆ ಅದು ಕೂಡ ಬೇಜಾರನ್ನ ನನ್ನ ಮನಸ್ಸಲ್ಲೇ ಇಟ್ಕೊಂಡ್ಬಿಟ್ಟೆ. ಸೊ ಈ ರೀತಿ ಬೇಡದಿರೋ ಮಾತುಗಳನ್ನ, ಭಿನ್ನಾಭಿಪ್ರಾಯಗಳನ್ನ ನನ್ನ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಈ ಜೀವನದಲ್ಲಿ ನಾನು ನಡೀತಾ ಇದ್ದೇನೆ ಅಂತಂದ್ರೆ ಪ್ರಾರಂಭದಲ್ಲಿ ಅಷ್ಟೇನು ಅನ್ಸಲ್ಲ, ಬಟ್ ಜೀವನದಲ್ಲಿ ನಡೀತಾ ನಡೀತಾ ಏನಾಗುತ್ತೆ, ಅದು ಕಷ್ಟ ಕೊಡ್ಲಿಕ್ಕೆ ಶುರು ಆಗುತ್ತೆ, ನೋವು ಕೊಡ್ಲಿಕ್ಕೆ ಶುರು ಆಗುತ್ತೆ, ದುಃಖ ಕೊಡ್ಲಿಕ್ಕೆ ಶುರು ಆಗುತ್ತೆ. ಏನ್ ಮಾಡ್ಬೇಕಾಗಿದೆ ನಾವು ಅವಾಗ ನಿಂತ್ಕೊಳ್ಬೇಕು ಸ್ವಲ್ಪ ಹೊತ್ತು. ಈ ಮಾತು ನನ್ಗೆ ಯಾಕೆ ಕಷ್ಟ ಕೊಡ್ತಾ ಇದೆ, ಈ ಮಾತು ನನ್ಗೆ ಯಾಕೆ ದುಃಖ ಕೊಡ್ತಾ ಇದೆ? ಸೊ ಹೊರಗಡೆ ಅಂತೂ ಅನೇಕ ಕಷ್ಟಗಳಿದೆ, ಸಮಸ್ಯೆಗಳಿದೆ, ಭಿನ್ನಾಭ ಭಿನ್ನಾಭಿಪ್ರಾಯಗಳಿದೆ. ಎಲ್ರೂ ಕೂಡ ನಮ್ಗೆ ಎಲ್ಲಾ ಸಮಯದಲ್ಲಿ ಬೆಲೆ ಕೊಡೋದಿಲ್ಲ, ಎಲ್ರೂ ಕೂಡ ಎಲ್ಲಾ ನಮ್ಮ ಎಲ್ಲಾ ಮಾತುಗಳನ್ನ ಒಪ್ಕೊಳ್ಳೋದಿಲ್ಲ, ಗೌರವ ಕೊಡೋದಿಲ್ಲ. ಭಲೆ ಸಮಸ್ಯೆ ಹೊರಗಡೆ ಇರ್ಲಿ, ಕಷ್ಟಗಳು ಹೊರಗಡೆ ಇರ್ಲಿ, ಪರಿಸ್ಥಿತಿಗಳು ಹೊರಗಡೆ ಇರ್ಲಿ, ಆದ್ರೆ ನಾನು ನನ್ನ ಮನಸ್ಸಿನ ಒಳಗಡೆ ಏನ್ ಇಟ್ಕೋಬೇಕು, ಏನನ್ನ ತೆಗೆದು ಹಾಕ್ಬೇಕು ಅಂತ ಮೊದಲು ನಿರ್ಣಯ ಮಾಡ್ಬೇಕಾಗಿದೆ.
ಹೇಗೆ ಮಾರ್ಕೆಟ್ಗೆ ಹೋಗ್ತೀವಿ ಅನ್ಕೊಳ್ಳಿ, ಏನೋ ವಸ್ತು ಬೇಕಾಗಿದೆ, ಅದನ್ನ ತರಬೇಕು ಅಂತ ಹೇಳ್ಬಿಟ್ಟು ಮಾರ್ಕೆಟ್ಗೆ ಹೋಗ್ತೀವಿ. ಅಲ್ಲಿ ಸಾವಿರಾರು ವಸ್ತುಗಳಿದೆ ನಮ್ಮ ಸುತ್ತಮುತ್ತ. ನಾವೆಲ್ಲಾನು ಹೋಗ್ಬಿಟ್ಟು ಎಲ್ಲಾನು ಕೊಂಡ್ಕೊಂಡ್ಬಿಟ್ಟು ಮನೇಲಿ ತಂದಿಡ್ತೀವ? ಇಲ್ಲ ಅಲ್ವಾ? ನಮ್ಗೆ ಏನ್ ಬೇಕಾಗಿದೆ ಅದನ್ನ ಆಯ್ಕೆ ಮಾಡ್ಕೊಳ್ತೇವೆ, ಏನ್ ಬೇಕಾಗಿದೆ ಅದನ್ನ ಮಾತ್ರ ಕೊಂಡ್ಕೊಳ್ತೇವೆ, ಅದನ್ನ ನಮ್ಮ ಮನೆಯಲ್ಲಿ ತಗೊಂಡ್ ಬರ್ತೇವೆ, ಅದನ್ನ ಉಪಯೋಗ ಮಾಡ್ತೇವೆ. ಹಾಗೇನೆ ಈ ಜಗತ್ತಿನಲ್ಲಿ ಎಲ್ಲಾ ರೀತಿಯ ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳಿದ್ದಾವೆ. ನನ್ಗೆ ನನ್ನ ಮನಸ್ಸಿನ ಒಳಗಡೆ ಏನ್ ಇಟ್ಕೋಬೇಕಾಗಿದೆ, ಏನ್ ಬೇಕಾಗಿದೆ ನಾನು ಆಯ್ಕೆ ಮಾಡ್ಬೇಕಾಗಿದೆ. ಎಲ್ಲಾ ಮಾತುಗಳನ್ನ ಮನಸ್ಸಿಗೆ ಹಚ್ಕೊಳ್ಳೋದು, ಎಲ್ಲದರ ಬಗ್ಗೆನೂ ಯೋಚನೆ ಮಾಡೋದು, ಚಿಂತೆ ಮಾಡೋದು, ದುಃಖಿ ಆಗುವಂತ ಅವಶ್ಯಕತೆ ನಿಜವಾಗ್ಲೂ ಇಲ್ಲ. ನಮ್ಮ ಕೈಯಲ್ಲಿ ನಮ್ಮ ಆಯ್ಕೆ ಇದೆ. ಸೊ ಈ ರೀತಿ ಏನು ಬೇಡ, ಯಾವ್ದು ಯಾವ್ದು ನನ್ನ ಕೆಲ್ಸಕ್ಕೆ ಬರ್ತಾ ಇಲ್ಲ ಅಂತ ನನ್ಗನ್ಸುತ್ತೆ ಅಂತ ಮಾತುಗಳನ್ನ ನಾವು ದೂರ ಇಡ್ಬೇಕು. ಸೊ ಈ ರೀತಿ ಈ ರೀತಿ ನಮ್ಗೆ ಬೇಡವಾದದ್ದನ್ನ ಮನಸ್ಸಿಂದ ಬುದ್ಧಿಯಿಂದ ದೂರ ಇಡ್ತಾ ಇದ್ವಿ ಅಂತಂದ್ರೆ ನಮ್ಮ ವ್ಯಾಲ್ಯೂಸ್ ಏನಿದೆ, ನಮ್ಮ ಸ್ಟ್ಯಾಂಡರ್ಡ್ಸ್, ನಮ್ಮ ಜೀವನದ ಶೈಲಿ ಏನಿದೆ, ನಮ್ಮ ನಮ್ಮ ಬೆಲೆಗಳೇನಿದಾವೆ ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ವಿ ಅಂತಂದ್ರೆ ಇಲ್ಲಿ ನಮ್ಗೆ ಯಾರಿಂದನೂ ಏನು ಕೂಡ ಬೇಕಾಗಿಲ್ಲ. ನಾವು ಸ್ವಯಂ ಸೆಲ್ಫ್ ರೆಸ್ಪೆಕ್ಟ್, ಆತ್ಮ ಗೌರವದಲ್ಲಿದ್ದೇವೆ, ಸ್ವಯಂ ಖುಷಿಯಾಗಿದ್ದೇವೆ, ಸಂತೋಷದಿಂದ ಇದ್ದೇವೆ. ಸೊ ಹಾಗಿದ್ರೆ ಈ ಆತ್ಮಗೌರವನ ನಮ್ಮಲ್ಲಿ ಜಾಸ್ತಿ ಮಾಡ್ಕೊಳ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕಾಗಿದೆ? ನಮ್ಮಲ್ಲಿ ಆತ್ಮಗೌರವ ಯಾವಾಗ ಜಾಸ್ತಿ ಆಗುತ್ತೆ ಅಂತಂದ್ರೆ ನಾವು ಯಾವಾಗ ನಮಗೋಸ್ಕರ ಸ್ವಲ್ಪ ಸಮಯ ತೆಗೆದು ನಮ್ಮೊಂದಿಗೆ ನಾವು ಮಾತನಾಡ್ಕೊಳ್ತೇವೆ. ಇದಕ್ಕೆ ಇಂಗ್ಲಿಷಲ್ಲಿ ಸೆಲ್ಫ್ ಟಾಕ್ ಅಂತಾನು ಕೂಡ ಹೇಳ್ತಾರೆ. ನಮ್ಮೊಂದಿಗೆ ನಾವು ಮಾತನಾಡ್ಕೊಳ್ಳೋದು. ಈ ಜಗತ್ತಿನಲ್ಲಿ ಎಲ್ಲರಿಗೋಸ್ಕರನೂ ಎಲ್ಲದಕ್ಕೂ ನಾವು ಸಮಯ ತೆಗೆ ತೆಗೆದುಕೊಳ್ತೇವೆ. ಆದ್ರೆ ನಮಗೋಸ್ಕರ ನಾವು ಸಮಯ ತೆಗೆದುಕೊಳ್ಳೋದಿಲ್ಲ, ನಮ್ಮೊಂದಿಗೆ ನಾವು ಸಮಯ ಕಳೆಯೋದಿಲ್ಲ. ಇನ್ನೊಬ್ರು ಏನಾದ್ರೂ ಬೇಜಾರಾಗಿದ್ದಾರೆ, ಇನ್ನೊಬ್ರ ಮನಸ್ಥಿತಿ ಸರಿ ಇಲ್ಲ, ಇನ್ನೊಬ್ರು ಏನಾದ್ರೂ ಸಿಟ್ಟು ಮಾಡ್ಕೊಳ್ತಾ ಇದ್ದಾರೆ ಅಂತಂದ್ರೆ ನಾವು ಸಮಯ ತೆಗೆದುಕೊಂಡು ಅವ್ರ ಜೊತೆ ಕುತ್ಕೊಂಡ್ಬಿಟ್ಟು ಅವರನ್ನ ವಿಚಾರಿಸ್ತೀವಿ. ಏನಾಯ್ತು, ಯಾಕೆ ಇವತ್ತು ಸಿಟ್ ಸಿಟ್ಟಾಗಿ ಮಾತಾಡ್ತಾ ಇದ್ದೀರಲ್ಲ, ಬೇಜಾರಲ್ಲಿದ್ದೀರಲ್ಲ, ಏನಾಯ್ತು ಅಂತ ಹೇಳ್ಬಿಟ್ಟು ಕೇಳ್ತೀವಿ. ಅವ್ರೇನಾದ್ರೂ ನಮ್ ಜೊತೆ ಹಂಚ್ಕೊಂಡ್ರು ಅಂತಂದ್ರೆ ಅದಕ್ಕೇನಾದ್ರೂ ನಾವು ಸಮಾಧಾನ ಹೇಳೇ ಹೇಳ್ತೇವೆ ಅಲ್ವಾ? ಈ ರೀತಿ ಅಲ್ಲ, ಈ ರೀತಿ ಮಾಡಿ, ಯಾಕೆ ಇದಕ್ಕೋಸ್ಕರ ಬೇಜಾರಾಗಬೇಕು, ಬಿಟ್ಬಿಡಿದೇನು ಅಷ್ಟು ದೊಡ್ಡ ಮಾತಾ ಅಂತ ಹೇಳ್ಬಿಟ್ಟು ಅವರನ್ನ ಸಮಾಧಾನ ಮಾಡುವಂತ ಪ್ರಯತ್ನ ನಾವು ಮಾಡೇ ಮಾಡ್ತೇವೆ. ಹಾಗೆ ಯಾವಾಗ್ಲಾದ್ರೂ ನಾವು ಸ್ವಯಂ ಜೊತೆ ಆ ರೀತಿ ವ್ಯವಹಾರ ಮಾಡಿದೀವ? ಸ್ವಯಂ ಯಾವಾಗ್ಲೂ ನಾನು ಯಾವಾಗ್ಲಾದ್ರೂ ನಾನು ಬೇಜಾರಾಗಿದ್ದೀನಿ ಅಥವಾ ಮೂಡು ಸ್ವಿಂಗ್ ಆಗ್ತಾ ಇದೆ ಅಂದ್ರೆ ಮೂ ಒಂಥರ ಇದ್ ಮೂಡು ಇನ್ನೊಂದು ಸೆಕೆಂಡಲ್ಲಿ ಇಲ್ಲ, ಮೂಡು ಪದೇ ಪದೇ ಬದಲಾಗ್ ಬದಲಾವಣೆ ಆಗ್ತಾ ಇದೆ ಅಂತಂದ್ರೆ ಅಥವಾ ಬೇಜಾರಾಗ್ತಾ ಇದೆ ಅಂತಂದ್ರೆ ನಾವ್ ಯಾವತ್ತಾದ್ರೂ ಕೂಡ ಸ್ವಯಂಗೆ ಸ್ವಯಂ ಕೇಳ್ಕೊಂಡಿದೀವ, ಯಾಕೆ ನನ್ಗೆ ಇವತ್ತು ಚೆನ್ನಾಗ್ ಅನಿಸ್ತಾ ಇಲ್ಲ, ಯಾಕೆ ನನ್ಗೆ ಇವತ್ತು ಬೇಜಾರಾಗ್ತಾ ಇದೆ, ಯಾಕೆ ನನ್ಗೆ ಇವತ್ತು ದುಃಖ ಆಗ್ತಾ ಇದೆ, ಯಾವತ್ತಾದ್ರೂ ಸ್ವಯಂನ ಜೊತೆ ಕುಳಿತುಕೊಂಡು ಸ್ವಯಂನ ಮನಸ್ಸನ್ನ ನಾವು ಕೇಳ್ಕೊಂಡಿದೀವ? ಪ್ರಯತ್ನ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಆ ಆ ವಾರ್ತಾಲಾಪ ಅಂತ ಹೇಳ್ಬಿಟ್ಟು. ಪ್ರಾರಂಭದಲ್ಲಿ ನಮ್ಗೆ ಅಭ್ಯಾಸ ಇರಲ್ಲ ಅಲ್ವಾ? ಸೊ ನಾನು ನನ್ ಬಗ್ಗೆ ನನ್ಗೇನೆ ನಾನು ಕೇಳಿದ್ರೆ ಯಾಕೆ ನಂಗೆ ಬೇಜಾರಾಗ್ತಿದೆ ಅಂತಂದ್ರೆ ಒಳಗಡೆಯಿಂದ ಏನೂ ಉತ್ತರ ಬರ್ಲಿಕ್ಕಿಲ್ಲ. ಬಟ್ ಇದ್ರ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಮನಸ್ಸು ನಿಮ್ ಜೊತೆ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡುತ್ತೆ.
ಸೊ ನೀವು ಯಾವಾಗಲಾದ್ರೂ ಬೇಜಾರಾದಾಗ ಕೇಳಿ, ಒಂದ್ಸಲ ಕೇಳಿ, ಎರಡು ಸಲ ಕೇಳಿ, ಮೂರು ಸಲ ಕೇಳಿ, ಯಾಕೆ ನನಗೆ ಬೇಜಾರಾಗ್ತಿದೆ, ಯಾಕೆ ನೀನು ಬೇಜಾರಾಗಿದೆ ಅಂತ ಮನಸ್ಸಿಗೆ ಕೇಳಿ. ಯಾಕೆ ಅಂತಂದ್ರೆ ನಮ್ಮ ಭಾವನೆಗಳು ಎಲ್ಲಿಂದ ಉತ್ಪತ್ತಿ ಆಗ್ತಾ ಇದ್ದಾವೆ? ನನ್ನ ಮನಸ್ಸಿನಿಂದ ನಾನು ಏನು ಸಂಕಲ್ಪಗಳನ್ನ ರಚನೆ ಮಾಡ್ತಾ ಇದ್ದೇನೆ, ಆ ಸಂಕಲ್ಪನೆ ನನ್ನ ಭಾವನೆಯಾಗಿ ರಚನೆ ಆಗ್ತಾ ಇದೆ. ನನಗೆ ಬೇಜಾರಾಗ್ತಾ ಇದೆ ಅಂತಂದ್ರೆ ಅದು ಕೂಡ ಒಂದು ಭಾವನೆ ಅಲ್ವಾ? ಸೊ ಆ ಬೇಜಾರು ಎಲ್ಲಿಂದ ಉತ್ಪತ್ತಿ ಆಯ್ತು? ನನ್ನ ಸಂಕಲ್ಪಗಳಿಂದ. ಸಂಕಲ್ಪ ಯಾರು ರಚನೆ ಮಾಡ್ತಾ ಇದ್ದಾರೆ? ನನ್ನ ಮನಸ್ಸು. ಅದಕ್ಕೋಸ್ಕರ ನನ್ನ ಮನಸ್ಸಿನ ಜೊತೆ ನಾನು ಮಾತಾಡ್ಬೇಕಾಗಿದೆ. ಯಾಕೆ ಬೇಜಾರಾಗಿದೆ ಅಂತ ಕೇಳಬೇಕಾಗಿದೆ. ಹೇಳುತ್ತೆ ಅದು ಖಂಡಿತವಾಗಿ, ಇಂತಿಂಥವ್ರು ನನಗೆ ಈ ರೀತಿ ಹೇಳಿದ್ರು, ಅದಕ್ಕೆ ನನಗೆ ಬೇಜಾರಾಗ್ತಿದೆ, ನಾನು ಈ ರೀತಿ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಹೋಗ್ಲಿಕ್ಕೆ ನನಗೆ ಅವಕಾಶ ಸಿಗ್ಲಿಲ್ಲ, ಏನೋ ಒಂದು ರೀಸನ್ ಅಂತೂ ಅದಕ್ಕೆ ಇದ್ದೇ ಇರುತ್ತೆ. ಸೊ ಎಷ್ಟಾಗುತ್ತೆ ಅಷ್ಟು ನಾನು ನನ್ನ ಮನಸ್ಸಿಗೆ ಸಮಾಧಾನ ಮಾಡಬೇಕು. ನಾನಂದ್ರೆ ಯಾರಿಲ್ಲಿ? ನಾನು ಅಂತಂದ್ರೆ ಆತ್ಮ. ಸೊ ಮನಸ್ಸೇನಾಗಿದೆ? ಆತ್ಮನ ಒಂದು ಅಂಗ ಆಗಿದೆ. ನಾನು ಮನಸ್ಸಿನ ಮಾಲೀಕ ಆಗಿದ್ದೇನೆ. ಒಂದು ಉತ್ತಮವಾದ ಸಂಬಂಧವನ್ನ ನನ್ನ ಮನಸ್ಸಿನ ಜೊತೆ ನಾನು ಹೊಂದಬೇಕಾಗಿದೆ. ಸೊ ಯಾವಾಗ ನಾನು ನನಗೋಸ್ಕರ ಸಮಯ ತೆಗೆದುಕೊಂಡು ನನ್ನ ಬಗ್ಗೆ ನಾನು ಚಿಂತನೆ ಮಾಡ್ತೇನೆ, ನನ್ನೊಳಗಡೆ ಏನೇನು ಗುಣಗಳಿದೆ, ಏನೇನು ಶಕ್ತಿಗಳಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ತೇನೆ. ಮತ್ತು ಏನಾದರೂ ಬಲಹೀನತೆ ಇದೆ ಅಂತಂದ್ರೆ ಅದನ್ನು ಕೂಡ ನಾನು ಚೆಕ್ ಮಾಡ್ಕೊಳ್ತೀನಿ. ಆ ಬಲಹೀನತೆಗೆ ಕಾರಣ ಏನಾಗಿದೆ ಅಂತ ಹೇಳ್ಬಿಟ್ಟು ನನ್ನನ್ನು ನಾನು ಪರಿಶೀಲನೆ ಮಾಡ್ಕೊಂಡು ತಿಳಿದುಕೊಂಡೆ ಅಂತಂದ್ರೆ ಆ ಬಲಹೀನತೆನ ತೆಗಿಬೇಕಾದ್ರೆ ಯಾವ ಗುಣ ನನ್ನಲ್ಲಿಲ್ಲ, ಆ ಗುಣ ಬರಬೇಕು ಅಂತಂದ್ರೆ ನಾನು ಏನ್ ಮಾಡ್ಬೇಕಾಗಿದೆ, ಈ ರೀತಿ ನನ್ನನ್ನು ನಾನು ಪರಿಶೀಲನೆ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ತಾ ಇದ್ದೆ ಅಂತಂದ್ರೆ ಸೊ ನಿಜವಾಗ್ಲೂ ಕೂಡ ಏನೋ ಒಂದು ನನಗೆ ಸಮಾಧಾನ ಸಿಕ್ಕೇ ಸಿಗುತ್ತೆ, ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ ಅಲ್ವಾ? ಸೊ ಯಾವಾಗ ನನಗೆ ಗೊತ್ತಾಗುತ್ತೆ ಅವಾಗ ನಾನು ಅದನ್ನ ಸರಿ ಮಾಡ್ಕೊಳ್ಬೇಕಾಗಿದೆ ಅಷ್ಟೇನೆ. ಉದಾಹರಣೆಗೆ ನಾವೆಲ್ಲರೂ ಕೂಡ ನಮ್ಮ ಶಾರೀರಿಕ ರೂಪವನ್ನ ಕನ್ನಡಿಯಲ್ಲಿ ನೋಡ್ಕೊಳ್ತೇವೆ ಅಲ್ವಾ? ಎಲ್ಲ ಸರಿಯಾಗಿದೆ ಅಂತಂದ್ರೆ ಸರಿ ಇದೆ ಅಂತ ಅನ್ಕೊಳ್ತೇವೆ. ಏನಾದ್ರೂ ಸರಿ ಇಲ್ಲ ಅಂತಂದ್ರೆ ಇಮಿಡಿಯೇಟ್ ಆಗಿ ಅದನ್ನ ಸರಿಪಡಿಸ್ಕೊಳ್ತೀವಿ ಅಲ್ವಾ? ಹಾಗೇನೆ ಸ್ವಯಂನ ಜೊತೆ ಸ್ವಯಂ ಸಮಯ ಕಳಿಬೇಕಾದ್ರೆ ಒಳಗಡೆ ಏನ್ ಸರಿ ಇದೆ ಏನ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಪರಿಶೀಲನೆ ಮಾಡ್ಕೊಂಡಾಗ ಏನಾದ್ರೂ ಸರಿ ಇಲ್ಲ ಅಂತ ನನ್ಗೆ ಅನಿಸ್ತಾ ಇದೆ ಅಂತಂದ್ರೆ ಅದನ್ನ ಪರಿವರ್ತನೆ ಮಾಡ್ಕೋಬೇಕಾಗಿದೆ. ಸೊ ಯಾವಾಗ ನಾವು ನಮ್ಮಲ್ಲಿ ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀವಲ್ವಾ, ಆ ಪರಿವರ್ತನೆ ಅವಶ್ಯವಾಗಿ ಆಗುತ್ತೆ. ಸೊ ಈ ರೀತಿ ಸ್ವಯಂನೊಂದಿಗೆ ಸ್ವಯಂ ನಾವು ಸಮಯವನ್ನ ಕಳೀತಾ ಸ್ವಯಂನ ಗುಣಗಳನ್ನ ಸ್ವಯಂನ ಶಕ್ತಿಗಳನ್ನ ಗುರ್ತಿಸಿದ್ವಿ, ಅವುಗಳನ್ನ ಹೇಗೆ ಉಪಯೋಗ ಉಪಯೋಗ ಮಾಡ್ಬೇಕು ಅಂತ ಅರ್ಥ ಮಾಡ್ಕೊಂಡ್ವಿ, ಮತ್ತೆ ದಿನಾಲೂ ಅವುಗಳನ್ನ ನಾನು ಉಪಯೋಗ ಮಾಡಿದೆ ಅಂತಂದ್ರೆ ಏನಾಗುತ್ತೆ, ನಮ್ಮಲ್ಲಿರುವ ಗುಣ ಶಕ್ತಿಗಳು ನ್ಯಾಚುರಲ್ ಆಗಿ ಅಂದ್ರೆ ಬಹಳ ಸ್ವಾಭಾವಿಕವಾಗಿ ಸಹಜವಾಗಿ ದಿನನಿತ್ಯದ ವ್ಯವಹಾರದಲ್ಲಿ ಅವುಗಳನ್ನ ನಾವು ಉಪಯೋಗ ಮಾಡ್ಕೋಬಹುದು. ಇದರಿಂದ ಏನಾಗುತ್ತೆ, ನನ್ನ ಆತ್ಮಗೌರವ ಜಾಸ್ತಿ ಆಗುತ್ತೆ. ಮತ್ತೆ ಹೇಗೆ ಅದನ್ನ ಆತ್ಮಗೌರವನ ಜಾಸ್ತಿ ಮಾಡ್ಕೊಳ್ಬೋದು? ಇನ್ನೊಬ್ಬರಿಗೆ ನಾವು ಗೌರವ ಕೊಡೋದ್ರಿಂದನೂ ಕೂಡ ನಮ್ಮ ಆತ್ಮಗೌರವ ಜಾಸ್ತಿ ಆಗುತ್ತೆ. ನಾವು ಎಷ್ಟು ಎಷ್ಟು ನಮ್ಮ ಗುಣಗಳನ್ನ ಶಕ್ತಿಗಳನ್ನ ಇನ್ನೊಬ್ಬರ ಜೊತೆ ಶೇರ್ ಮಾಡ್ತೀವಿ, ಇನ್ನೊಬ್ಬರಿಗೆ ಅವುಗಳನ್ನ ಕೊಡ್ತೇವೆ, ಅವುಗಳು ಏನಾಗ್ತವೆ, ನಮ್ಮಲ್ಲಿ ವೃದ್ಧಿ ಆಗ್ತವೆ. ಸೊ ಮತ್ತು ಎಷ್ಟು ಎಷ್ಟು ನಾನು ನನ್ನ ಏನು ಯುನೀಕ್ನೆಸ್, ನನ್ನ ಏನು ನನ್ನಲ್ಲಿ ಏನು ವಿಶೇಷತೆ ಇದೆ ಅದನ್ನು ಗಮನಿಸ್ಬಿಟ್ಟು ತೊಡಗಿಸ್ತೀನಿ, ಇನ್ನೊಬ್ಬರ ಇನ್ನೊಬ್ಬರಿಗೋಸ್ಕರ ಅದನ್ನು ತೊಡಗಿಸ್ತೇನೆ ಅಂತಂದರೆ ಆವಾಗಲೂ ಕೂಡ ಅದೇನಾಗುತ್ತೆ, ವೃದ್ಧಿ ಆಗುತ್ತೆ. ಸೊ ಈ ರೀತಿ ನಮ್ಮಲ್ಲಿರುವಂತಹ ನಮ್ಮ ಆತ್ಮ ಗೌರವವನ್ನು ನಾವು ಜಾಸ್ತಿ ಮಾಡ್ಕೊಳ್ಬೋದು. ಅದನ್ನು ಇನ್ನೊಬ್ಬರಿಗೆ ಕೊಟ್ಬಿಟ್ಟು ಅವರಲ್ಲಿ ಕೂಡ ಆತ್ಮ ಗೌರವವನ್ನು ಜಾಗೃತ ಮಾಡ್ಬೋದು. ಅವ್ರಿಗೂ ಕೂಡ ಅದನ್ನು ಅನುಭವ ಮಾಡಲಿಕ್ಕೆ ನಾವು ಸಹಯೋಗ ನೀಡ್ಬೋದಾಗಿದೆ. ಸೊ ಯಾರಾದರೂ ತಮ್ಮ ಆತ್ಮಗೌರವದಲ್ಲಿಲ್ಲ, ತಮಗೆ ತಾವೇ ಗೌರವ ಕೊಡ್ತಾ ಇಲ್ಲ, ತಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೀತಾ ಇದ್ದಾರೆ, ತಮ್ಮ ರಚ ತಮ್ಮ ವಿಚಾರಗಳ ಬಗ್ಗೆ ಅವರಿಗೆ ಒಳ್ಳೆಯ ಭಾವನೆ ಇಲ್ಲ ಅಂತಂದರೆ ನಾವು ನಮ್ಮ ಆತ್ಮಗೌರವದಲ್ಲಿದ್ದು ಅವ್ರಿಗೂ ಕೂಡ ಸಹಯೋಗವನ್ನು ನೀಡ್ಬೋದಾಗಿದೆ. ಯಾಕೆ ಅಂತಂದರೆ ಸೊ ಕೆಲವೊಂದು ಸಲ ನಮಗೆ ಇನ್ನೊಬ್ಬರ ಸಹಯೋಗ ಬೇಕಾಗಿರುತ್ತೆ, ನಮಗೆ ಅದರ ಅರಿವು ಇರೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಕೂಡ ಅವ್ರಿಗೆ ಬಹಳ ಏನು ಗೌರವಾನ್ವಿತವಾಗಿ ಅವ್ರಿಗೆ ಒಳ್ಳೆಯ ಮಾತುಗಳಲ್ಲಿ ಸಕಾರಾತ್ಮಕ ರೀತಿಯಲ್ಲಿ ಹೇಳಿದ್ವಿ ಅಂತಂದರೆ ಅವರು ಕೂಡ ಆ ಆತ್ಮಗೌರವನ ತಮ್ಮಲ್ಲಿ ಜಾಗೃತ ಮಾಡ್ಕೊಳ್ಬೋದು, ಅವರು ಕೂಡ ಸೆಲ್ಫ್ ರೆಸ್ಪೆಕ್ಟಲ್ಲಿ ಇರ್ಬೋದಾಗಿದೆ. ಈ ರೀತಿ ನಾವು ನಮ್ಮ ಸೆಲ್ಫ್ ರೆಸ್ಪೆಕ್ಟಲ್ಲಿ ಆತ್ಮಗೌರವದಲ್ಲಿ ಇದ್ದು ಅದರ ದಿನನಿತ್ಯ ಪ್ರಯೋಗ ಮಾಡಿ ಅದರ ಲಾಭವನ್ನು ಜೀವನದಲ್ಲಿ ಉಪಯೋಗ ಮಾಡ್ತಾ ಅದರ ಲಾಭವನ್ನು ಜೀವನದಲ್ಲಿ ಪಡೀತಾ ಇನ್ನೊಬ್ರಿಗೂ ಕೂಡ ನಾವು ಸಹಯೋಗಿಯಾಗಿ ಇರ್ಬೋದಾಗಿದೆ. ಆತ್ಮೀಯ ಸಹೋದರ ಸಹೋದರಿಯರೇ, ಇಲ್ಲಿವರೆಗೂ ನೀವು ಕೇಳಿರುವಂಥ ರಾಜಯೋಗದ ಸಂಚಿಕೆಯಲ್ಲಿ ನಿಮಗೆ ಯಾವುದೇ ಸ್ಪಷ್ಟನೆ ಬೇಕಾದರೂ ಕೂಡ ಈ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ನೀವು ನಮಗೆ ಕೇಳಬಹುದಾಗಿದೆ. ನಾವು ಖುದ್ದಾಗಿ ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ನೀಡ್ತೇವೆ. ಮತ್ತು ನೀವು ನಮ್ಮನ್ನು ಸಂಪರ್ಕ ಮಾಡಬೇಕು ಅಂತಂದರೆ ಈ ವಿಡಿಯೋದಲ್ಲಿ ತೋರಿಸಲಾಗಿರುವಂಥ ಮೊಬೈಲ್ ನಂಬರ್ಗಳಿಗೆ ನೀವು ಕರೆ ಮಾಡಬಹುದಾಗಿದೆ. ಸೊ ನಮ್ಮ ರಾಜಯೋಗದ ಎಲ್ಲ ತರಬೇತಿಗಳು ನಿಶುಲ್ಕವಾಗಿವೆ. ಇದಕ್ಕೆ ಯಾವುದೇ ಶುಲ್ಕ ಇರುವುದಿಲ್ಲ, ಉಚಿತ ಸೇವೆಯಾಗಿದೆ. ನಮ್ಮ ರಾಜಯೋಗದ ಎಲ್ಲ ಸಂಚಿಕೆಗಳನ್ನು ಈ ಸಂವಿಧಾನ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರತಿ ಶುಕ್ರವಾರ ಸಂಜೆ ಆರು ಗಂಟೆಗೆ ಪ್ರಸಾರವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ, ಇನ್ನೊಂದು ದಿವ್ಯ ಗುಣದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲ ಸಹೋದರ ಸಹೋದರಿಯರಿಗೂ ಓಂ ಶಾಂತಿ.